ಇದು ಫಿಂಗರ್ ಲಾಕ್ ಇದೆ.
ಓಕೆ
ಆಮೇಲೆ ಇದು ನಿಮಗೆ ಕೋಡ್ ಕೂಡ ಇದೆ,
ಓಕೆ ಹಾಂ ಓಹೋ ಓಕೆ, ಮೊಬೈಲಿಗೂ ಕೂಡ ಯಾರಾದರೂ ಅನ್ಲಾಕ್ ಮಾಡಿದ್ರೆ ಮೆಸೇಜ್ ಹೋಗುತ್ತೆ.
ಕೋಡ್ ಲಾಕ್ ಇಟ್ಕೋಬಹುದು. ಹಾಂ, ಸೊ ಯಾರೇ ಬಂದು ಇದು ಮಾಡಿದ್ರು ಓನರ್ಗೆ ಮೆಸೇಜ್ ಹೋಗುತ್ತೆ, ಅದು ಅಲರ್ಟ್ನೆಸ್ ಬಂದ್ಬಿಡುತ್ತೆ.
ಓಕೆ, ಸೆಲೆಬ್ರಿಟೀಸ್ಗಳ ಮನೆಯೆಲ್ಲ ನೋಡುವಾಗ ಸ್ವಲ್ಪ ಹೈಟ್ ಗೇಟು ಈ ಥರದ ಗೇಟ್ಗಳನ್ನೆಲ್ಲ ನಾವು ನೋಡಿರ್ತೀವಿ.
ಹೌದು, ಹಾಂ,
ಈಗ ದರ್ಶನ್ ಅವ್ರ ಮನೆ ಇರ್ಬೋದು ನೋಡಿ.
ಇದೇ ವಿಶೇಷತೆ ಸರ್ ಈ ಮನೆದು. ಈ ಮನೆ ವಿಶೇಷ ಅಂದರೆ Skylight ಅಲ್ಲಿಂದ
ಓಕೆ, ಎಸ್,
ನನಗೆ ಪರ್ಟಿಕ್ಯುಲರ್ ಕಿಚನ್ನು ಮತ್ತು ಡೈನಿಂಗು ಹಾಲು ಇದೇ ಥರ ಬರಬೇಕು ವಿತ್ ಈ ಥರ ವೆಂಟಿಲೇಷನ್, ಅವ್ರು ಅದ್ರ ಪ್ರಕಾರ ಮಾಡಿಕೊಟ್ರು.
ನೋಡಿ ಹೆಂಗಿದೆ ಇದು. ಬಾಡಿಗೆಗೆ ಅನ್ನೋ ಥರನೇ ಇಲ್ಲ ಇದು. ತುಂಬಾ ಓಪನ್ ಕಿಚನ್ ಮಾಡಿದ್ದಾರೆ.
ತುಂಬ ಸ್ಪೇಸಿಯಸ್ ಇದೆ ಸರ್.
ಹಾಂ,
ಓಪನ್ ಕಿಚನ್ ಇದೆ, ಎಸ್ ಎಸ್ ಡ್ರಿಲ್ಸ್ ಹಾಕಿರೋದು.
ಓಕೆ,
ಹಾಂ, ಯಾರೋ ಈ ಚಿಕ್ಕ ಮಕ್ಕಳು ಓಡಾಡುವಾಗ ಬೀಳಬಾರ್ದು, ಅವ್ರಿಗೇನು ತೊಂದರೆ ಆಗಬಾರ್ದು.
ಎಸ್ ಎಸ್ ಎಸ್,
Three D design first construction ಮುಂಚೆನೇ ಒಂದ್ಸಲಿ ತ್ರೀ ಡಿ ಡಿಸೈನ್ ಎಲ್ಲ ತೋರಿಸಿ ಮಾಡ್ತೀವಿ. ಎಲಿವೇಷನ್ ಆಗಲಿ, ಇನ್ಸೈಡ್ ಏನೇನು ಬರುತ್ತೋ ಎಲ್ಲ three D first three D video ಮಾಡಿ ತೋರಿಸಿರ್ತೀವಿ. ಅದು ಏನು ಚೇಂಜಸ್ ಬೇಕು ಅಂದರೆ ತಿರ್ಗಾ ಆಲ್ಟರ್ನೇಟ್ ಚೇಂಜಸ್ ಮಾಡ್ಕೊಡ್ತೀವಿ, ಅದಕ್ಕೇನು ಚಾರ್ಜಸ್ ಇರಲ್ಲ.
ಗ್ಲಾಸಿ ಫಿನಿಶಿಂಗ್ ಇರುವಂಥದ್ದು ಆಲ್ಮೋಸ್ಟ್ ಎಲ್ಲರೂ ಯೂಸ್ ಮಾಡ್ತಾರೆ.
ಹೌದು, ಹಾಂ, ಓಕೆ,
ಸ್ವಲ್ಪ ಡಿಫ್ರೆಂಟ್ ಆಗಿರಬೇಕು. ನಾವು ಕಟ್ಟೋ ಮನೇಲಿ ಯಾವುದಾದ್ರೂ ಒಂದು ವಿಷಯಕ್ಕೆ ಡಿಫ್ರೆಂಟಾಗಿ ಮಾಡಿರ್ತೀವಿ ಸರ್ ನಾವು.
ಹಾಂ, ಎಸ್. ಓ, ವಾಕಿನ್ ವಾರ್ಡ್ರೂಫಿಗೆ ಒಂದು ಅವಕಾಶ.
ಆ್ಯಂಡ್ ಯಾ ಎಸ್, ಇಲ್ಲಿ ವಾಶ್ರೂಮ್ ಇದೆ.
ಓಕೆ, ಹಂಗೆ ಬಂದರೆ ಇಲ್ಲಿ ಇಲ್ಲಿ ವಾಶ್ರೂಮ್ ಕೂಡ ಇದೆ
ಯಾಕಂದ್ರೆ ಇಲ್ಲಿ ರೂಮಿಗೆ ಬಂದವರಿಗೆ ಇಲ್ಲಿ ಏನಿದೆ ವಾಶ್ರೂಮ್ ಇದೆ ಅನ್ನೋದೇ ಗೊತ್ತಾಗಲ್ಲ. ನಾವು ಎಷ್ಟೇ ಲೈಟಿಂಗ್ಸ್ ಮಾಡ್ಕೊಂಡಿದ್ರು ಮನೆ ಒಳಗಡೆ ನ್ಯಾಚುರಲ್ ಗಾಳಿ ಬೆಳಕು ಬಂದ್ರೇನೆ ಮನೆ ಒಂದು ಲುಕ್ಕು ಮತ್ತೆ ಪಾಸಿಟಿವ್.
ಒಳಗಡೆ. ಹಾಂ, ಈ ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಮೇಡಮ್, ಈಗ ನೀವು ನೆಲಮಂಗ್ಲಕ್ಕೆ ಬರೋಕೆ ಹೇಳಿದ್ರಿ ನನ್ನ ಹತ್ರ, ನಾನು ಬಂದಿದ್ದೀನಿ.
ಹ್ಮ್ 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 ಹೌದು ಸರ್,
ಸೊ ಇದೇ ಮನೆ ಅಂತ ಹೇಳಿದ್ರಿ. ಸೊ ಇದು ಈಗ ಹೊಸ ಮನೆ ಅಂದರೆ ಈಗ ಕಟ್ಟಿದ್ದಷ್ಟೇ, ಗೃಹ ಪ್ರವೇಶ ಆಗಿದೆ ಅಲ್ವಾ?
ಹೌದು ಸರ್, ಈಗ ರೀಸೆಂಟಾಗೆ ಆಗಿರೋದು ಇದು ಗೃಹ ಪ್ರವೇಶ ಮೊನ್ನೆ.
ಓಕೆ, ಈಗ ಬಿಡ್ತಾರಾ ನಮ್ಗೆ ಹೋಮ್ ಟೂರ್ ಮಾಡ್ಬೋದಾ?
ಮಾಡ್ಬೋದು ಸರ್, ನಾವೇ ಕಟ್ಟಿರೋ ಮನೆ ಅಲ್ವಾ ಇದು.
ಎಸ್ ಎಸ್ ಎಸ್, ಖಂಡಿತ. ವೀಕ್ಷಕರೇ ನಮಸ್ಕಾರ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ. ಇವತ್ತು ನೆಲಮಂಗಲದ ಸಮೀಪ ಇದ್ದೀನಿ. ನನ್ನ ಜೊತೆಗೆ ರಾಶಿಕಾ ಅವರಿದ್ದಾರೆ, ಪವರ್ ಡಿಸೈನ್ಸ್ ಆ್ಯಂಡ್ ಕನ್ಸ್ಟ್ರಕ್ಷನ್ಸ್ನ ಮಾರ್ಕೆಟಿಂಗ್ ಹೆಡ್ ಇವರು. ಸೊ ಇವರು ಲಾಸ್ಟ್ ಟೈಮ್ ಒಂದು ಮನೆಯನ್ನು ನಮಗೆ ಆ ಭಾಗದಲ್ಲಿ ಅಂದರೆ ಬೆಂಗಳೂರು ನಗರದ ಒಳಭಾಗದಲ್ಲಿ ತೋರಿಸಿದ್ರು. ಇವತ್ತು ಒಂದು ಸ್ವಲ್ಪ ಹೊರಗಡೆ ನೆಲಮಂಗಲದ ಸಮೀಪ ಬಂದಿದ್ದೀವಿ.
ಹೌದು, ಹ್ಮ್
ಶ್ರೀ ಲಕ್ಷ್ಮೀದೇವಿ ನಿಲಯದ ಹೋಮ್ ಟೂರನ್ನು ಇವತ್ತು ಮಾಡಬೇಕು ಅಂತ ಬಂದಿದ್ದೀವಿ. ನೋಡಿ, ಈ ಮನೆಯ ಸಂಪೂರ್ಣ ಅಂದರೆ ಕೆಲಸವನ್ನು ಮಾಡಿದ್ದು ಪವರ್ ಡಿಸೈನ್ಸ್ ಆ್ಯಂಡ್ ಕನ್ಸ್ಟ್ರಕ್ಷನ್ಸ್ ಅವರು. ನನಗೆ ಗೊತ್ತಿರುವ ಹಾಗೆ ಸರಿಸುಮಾರು ಅರವತ್ತೈದರಿಂದ ಎಪ್ಪತ್ತು ಲಕ್ಷ ರೂಪಾಯಿ ಕನ್ಸ್ಟ್ರಕ್ಷನ್ ಕಾಸ್ಟ್ಗೆ ಇದು ಖರ್ಚಾಗಿದೆ ಅನ್ನೋದು ಗೊತ್ತಾಯಿತು.
ಹೌದು ಹೌದು ಸರ್,
ಒಂಥರ ಬ್ಯೂಟಿಫುಲ್ ಆಗಿದೆ. ಅಂದರೆ ನಾವು ತೋರಿಸುವಂಥ ಪ್ರತಿ ಮನೆಯೂ ಕೂಡ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುತ್ತೆ. ಫ್ರಂಟ್ ಎಲಿವೇಶನ್ ಇಂದ ಹಿಡಿದು ಒಳಗಡೆ ಕೆಲಸ ಮಾಡಿರುವಂಥದ್ದು, ರೂಮ್ಗಳನ್ನು ಇಟ್ಟಿರುವಂಥದ್ದು, ಈ ಡಿಸೈನ್ಸ್ ಒಂಥರ ಬ್ಯೂಟಿಫುಲ್ ಆಗಿದೆ. ಈ ವಿಡಿಯೋನ ಯಾರ್ಯಾರು ನೋಡ್ತಾರೆ ಅವರೆಲ್ರಿಗೂ ಯಾರಾದರೂ ಮನೆ ಕಟ್ಟೋರಿದ್ರೆ ಒಂದು ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡೋ ಹೆಲ್ಪ್ ಆಗುತ್ತೆ, ಇನ್ನೊಂದು ನಮ್ಮ ಮನೆ ಹಿಂಗಿರಬೇಕು, ಈ ಥರ ಇದ್ರೆ ಚೆನ್ನಾಗಿರುತ್ತೆ ಅನ್ನುವಂಥ ಐಡಿಯಾಲಜಿ ಕೂಡ ಈ ವಿಡಿಯೋದಲ್ಲಿ ಸಿಗುತ್ತೆ ಅಲ್ವಾ ಮೇಡಮ್?
ಹೌದು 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 ಸರ್.
ಅದಂತೂ ಸತ್ಯ. ಓಕೆ, ಈಗ ಶ್ರೀ ಲಕ್ಷ್ಮೀದೇವಿ ನಿಲಯದ ಹೋಮ್ ಟೂರನ್ನು ಮಾಡೋಣ ಮೇಡಮ್.
ಹಾಂ ಸರ್,
ಕಂಪ್ಲೀಟ್ ಒಳಗಡೆ ಇದು ಡ್ಯೂಪ್ಲೆಕ್ಸ್ ಮನೆ ಅನ್ನೋದು ಗೊತ್ತಾಯಿತು.
ಹೌದು. Thirty forty site sir ಇದು.
So thirty forty site.
Thirty forty site, total built up area ಬಂದು four thousand five hundred square feet ಇದೆ.
Okay okay, total built up area ಅಂದರೆ ತ್ರಿಪ್ಲೆಕ್ಸ್ ಥರ ಇದೆ ಇದು.
ಹಾಂ ಹೌದು, ಹಾಂ, ನೋಡ್ಲಿಕ್ಕಾಗಿದೆ.
ಹಾಂ
ಬಟ್ ಟ್ಯೂಬ್ಲೆಕ್ಸ್ ಮೇಲ್ಗಡೆನೂ ಕೂಡ ರೂಮ್ ಇದೆ, ಅಂದ್ರೆ ಹೋಮ್ ಥಿಯೇಟರ್ ತರ ಇದೆ.
ಹಾಂ ಹೌದಲ್ಲ?
ನೀವು ಹೋದ್ರೆ ಎಕ್ಸೈಟ್, ತುಂಬಾ ಕ್ಯೂರಿಯಾಸಿಟಿ ಇದೆ ಬಿಡಿ ಒಳಗಡೆ ಹೋದ್ರೆ.
ಎಸ್ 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 ಖಂಡಿತ ಈ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಖಂಡಿತ ಫುಲ್ ವಿಡಿಯೋನ ನೋಡಿ ಅಂತ ಹೇಳೋಕೆ ಇಷ್ಟಪಡ್ತೀನಿ.
ಸೊ ನೋಡ್ಬೋದು.
ಓಕೆ, ಈಗ ಫ್ರಂಟ್ ಎಲಿವೇಶನ್ ಬಗ್ಗೆ ಒಂದು ಸ್ವಲ್ಪ ಮಾತಾಡ್ಕೊಂಡು ಒಳಗಡೆ ಹೋಗೋಣ.
ಹಾ
ಸೊ ಫ್ರಂಟ್ ಎಲಿವೇಶನ್ ಅಂತೂ ಸಿಕ್ಕಾಪಟ್ಟೆ ಬ್ಯೂಟಿಫುಲ್ ಆಗಿದೆ, ಅದರಲ್ಲಿ ನೋ ಡೌಟ್. ಮೇಡಮ್, ಇಲ್ಲಿ ಇಲ್ಲೊಂದು ಬ್ರಿಕ್ಸ್ ಯೂಸ್ ಮಾಡಿದ್ದೀರಾ?
ಹೌದು, ಜಾಲಿ ಬ್ರಿಕ್ಸ್ ತರದ್ದು. ಹಾ
ಓಕೆ ಓಕೆ ಹಾಂ ಹಾಂ ಅಂದರೆ ಸ್ವಲ್ಪ ಕರಾವಳಿ ಭಾಗ ಈ ಕಡೆ ಎಲ್ಲ ಜಾಸ್ತಿ ಯೂಸ್.
ಹೌದು, ಒಂದು ಲುಕ್ ವೈಸ್ ಚೆನ್ನಾಗಿರ್ಲಿ ಅಂತ ಹೇಳಿ ಆ ರೀತಿ ಸೆಲೆಕ್ಟ್ ಮಾಡಿ ಮಾಡಿಸಿರು ಮಾಡಿರೋದು.
ಹಾಂ, ಅಲ್ಲಿ ಎರಡು ಬೆನಿಫಿಟ್ ಇದೆ, ಒಂದು ಗಾಳಿ ಬೆಳಕು ಎರಡೂ ಕೂಡ ಅದು ಬರುತ್ತೆ, ಇನ್ನೊಂದು ಮನೆ ಕೂಡ ಒಂದು ಹಳೆ ಹಳೆ ಸ್ಟೈಲ್ ಅಲ್ವಾ?
ಚೆನ್ನಾಗಿ ಹೋಗುತ್ತೆ. ಹೌದು, ಹಾ ಹೌದು.
ಎಸ್, ಇದೇನಕ್ಕೆ ಈ ಜಾಗ ಬಿಟ್ಟಿದ್ದು?
ಇದು ಒಂದು ಮಿನಿ ಗಾರ್ಡನ್ ತರ ಇರಲಿ ಅಂತ ಸರ್. ಹಾ, ಮಿನಿ ಗಾರ್ಡನ್ ತರ ಇರಲಿ ಅಂತ.
ಓಕೆ ಓಕೆ ಹಾಂ
ಆಮೇಲೆ ನೋಡಿ, ಇಲ್ಲಿ ನೀವು ಪಾರ್ಕಿಂಗ್ ಕೂಡ, ಒಂದು ಕಾರ್ ಕೂಡ ಪಾರ್ಕಿಂಗ್ ಮಾಡ್ಬೋದು ಈ ಪ್ಲೇಸಲ್ಲಿ.
ಓಕೆ, ಅಂದರೆ ನೀವು ರೋಡ್ ಬಿಟ್ಟು ಸ್ವಲ್ಪ ಹೊರಗಡೆ ತಗೊಂಡಿದ್ರೆ, ಹೈಟ್ ಎಷ್ಟು ತಗೊಂಡಿದ್ರಿ?
ಓಕೆನಾ? ಹಾ ಹೌದು, two feet height two feet height ತೊಗೊಂಡಿದ್ದೀವಿ ಸರ್. ಯಾಕಂದ್ರೆ ಇದು ಡೆವಲಪ್ ಏರಿಯಾ ಆಗಿರೋದ್ರಿಂದ ನೆಕ್ಸ್ಟು ಅನುಕೂಲ ಆಗಲಿ ಅಂತ.
ಹಾಂ ಹಾಂ ಓಕೆ ಹಾಂ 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 ಎಸ್ ಎಸ್ ಗೇಟೇ ತುಂಬ ಚೆನ್ನಾಗಿದೆ ಮೇಡಮ್.
ಸೊ ಹಾಗಾಗಿ ಗೇಟು ಟೆನ್ ಬೈ ಟೆನ್ ಇದೆ ಸರ್.
ಓಕೆ
ಹಾಂ ಸರ್, ಇದು ಟೆನ್ ಬೈ ಟೆನ್ ಇದೆ ಗೇಟು.
ಹಾಂ,
ಆ್ಯಂಡ್ ಲುಕ್ ವೈಸ್ ಚೆನ್ನಾಗಿರಲಿ ಅಂತ ಹೇಳಿ ನಾವು ಪಂಡ್ರೋಮ್ಯಾಕ್ಸ್ ಶೀಟ್ ಕೂಡ ಹಾಕ್ಸಿದ್ದೀವಿ.
ಶೀಟ್ ಹಾಕಿದ್ದೀರಾ.
ಹೌದು.
ಅಂದರೆ ಈ ಈ ಶೀಟು ತುಂಬ ಬೆನಿಫಿಟ್ ಇದೆ ಮೇಡಮ್.
ಹ್ಞೂ
ಅಂದರೆ ಒಂದು ಇದು ಗಾಳಿ ಬೆಳಕು ನೀರು ಯಾವುದಕ್ಕೂ ಹಾಳಾಗಲ್ಲ, ಇದು ಸುಮಾರು ವರ್ಷ ಇದು ಗ್ಯಾರಂಟಿ ಇದೆ.
ಹೌದು, ಅದು
ಇನ್ನೊಂದು ಬಂದ್ಬಿಟ್ಟು ಮನೆಗೆ ಈ ನಾವು ಸೆಲೆಬ್ರಿಟೀಸ್ಗಳ ಮನೆಯೆಲ್ಲ ನೋಡುವಾಗ ಸ್ವಲ್ಪ ಹೈಟ್ ಗೇಟು ಈ ಥರದ ಗೇಟ್ಗಳನ್ನೆಲ್ಲ ನಾವು ನೋಡಿರ್ತೀವಿ.
ಹೌದು. ಹಾಂ
ಈಗ ದರ್ಶನ್ ಅವ್ರ ಮನೆ ಇರ್ಬೋದು ಅಥವಾ ಬೇರೆ ಬೇರೆಯವ್ರ ಮನೆಗೆಲ್ಲ ಹೋದಾಗ ಇದೇ ಥರ ಗೇಟ್ಗಳಿರುತ್ತೆ.
ಹ್ಞೂ ಒಂದು ಲುಕ್ ಚೆನ್ನಾಗಿರುತ್ತೆ ಇದು ಕಾಂಬಿನೇಷನ್ ಲುಕ್ ಇರುತ್ತೆ ಅಂತ.
ಸೊ ಅದೊಂಥರ ಬ್ಯೂಟಿಫುಲ್ ಆಗಿ ಕಾಣಿಸುತ್ತೆ. ಎಸ್, ಇಡೀ ಮನೆಗೆ ಮತ್ತು ಸೇಫ್ಟಿ ಪರ್ಪಸ್ಸು ಕೂಡ ಚೆನ್ನಾಗಿರುತ್ತೆ.
ಸೊ ಹಾಗಾಗಿ ಹೌದು ಹೌದು
ಎಸ್ ಎಸ್ ಓಕೆ, ಇಲ್ಲಿ ಒಳಗಡೆ ಬಂದರೆ ಇಷ್ಟೊಂದು ಪಾರ್ಕಿಂಗ್ ಜಾಗ ಬಿಟ್ಟಿದ್ದೀರಾ.
ಹೌದು. ಪಾರ್ಕಿಂಗ್ ಒಂದು ಕಾರ್ ನಿಲ್ಲಿಸಿ I think ಒಂದು ಫೋರ್ ಫೈವ್ ಬೈಕ್ ನಿಲ್ಲಿಸ್ಬೋದು, ಅಷ್ಟು ಸ್ಪೇಸ್ ಇದೆ.
ಓಕೆ, ಒಂದು ಹ್ಞೂ ಎಸ್ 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 ಹಾಂ
ಆಮೇಲೆ ನಾವು ಇಲ್ಲಿ ಸರ್ ಸಿಲಿಂಡರ್ ಗ್ಯಾಸ್ ಎಲ್ಲ ಇಟ್ಕೋಬೋದು. ಸ್ಟೇರ್ ಕೇಸ್ ಕೆಳಗಡೆ ಸ್ಪೇಸ್ ಇದೆ, ತುಂಬ ಸ್ಪೇಸ್ ಇದೆ ಇಲ್ಲಿ, ಆರಾಮಾಗಿ ಇಟ್ಕೋಬೋದು.
ಓಕೆ, ಓ ಅದಕ್ಕೆ ಸ ಸ್ಟೇರ್ ಕೇಸ್ ಹಾಂ ಹಾಂ ಓಕೆ ಓಕೆ ಹಾಂ ಸ್ವಲ್ಪ ಇಂಟೀರಿಯರ್ ವರ್ಕ್ ಪೆಂಡಿಂಗ್ ಇದೆ ಅಲ್ಲ ಇನ್ನು?
ಹೌದು, ಈ ಮನೆಗೆ ಇಂಟೀರಿಯರ್ ಒಳಗಡೆ ನಾವು ಮಾಡಿಸಿಲ್ಲ.
ಹಾಂ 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 ಓಕೆ ಓಕೆ ಹಾಂ ಹಾಂ ಕನ್ಸ್ಟ್ರಕ್ಷನ್ ಮಾತ್ರ ನಿಮ್ಮದು.
ಅವರು ಅಂದರೆ ನಮ್ಮ ಹತ್ರನೂ ಇದೆ ಇಂಟೀರಿಯರ್ ವರ್ಕ್ ಕೂಡ, ನಾವು ಕೂಡ ಮಾಡ್ತೀವಿ. ಬಟ್ ಈ ಮನೆಗೆ ಅವರು ಬೇರೆಯವ್ರ ಹತ್ರನೇ ಮಾಡಿಸ್ಕೊಂಡಿದ್ರು. ಹಾಂ, ಕನ್ಸ್ಟ್ರಕ್ಷನ್ ಮಾತ್ರ ನಮ್ಮದು.
ಓಕೆ ಓಕೆ, ಈ ಹೊರಗಡೆ ಸೆಟ್ ಬ್ಯಾಕ್ ಎಲ್ಲ ಎಷ್ಟೆಷ್ಟು ಬಿಟ್ಟಿದ್ದೀರಿ? ಎಲ್ಲ ಫುಲ್ ರೌಂಡ್ ಅಪ್ ಇದೆ ಇದು?
ಹಾಂ, ರೌಂಡ್ ಅಪ್ ಇದೆ ಸರ್. ಈಗ ಅದೇ ಹೊಸದಾಗಿ ಒಂದು ರೂಲ್ಸ್ ಬಂದಿದೆಯಲ್ಲ, ಇಲ್ಲಿ ಗ್ಯಾಪ್ ಬಿಡಲೇಬೇಕು ಅಂತ ಹೇಳಿ.
ಓಕೆ ಹಾಂ ಹಾಂ ಇಷ್ಟು ಹೌದು ಹೌದು ಹೌದು.
ಸೊ ಹಾಗಾಗಿ
ಸೊ ನನಗೆ ಗೊತ್ತಿರೋಂಗೆ ಪವರ್ ಡಿಸೈನ್ಸ್ ಅವರು ಕಳೆದ ಒಂದು ಮೂರು ವರ್ಷದಿಂದ ನಾನು ವಿಡಿಯೋಸ್ಗಳಲ್ಲಿ ತೋರಿಸ್ತಾ ಇದ್ದೀನಿ ಇವ್ರ ಮನೆಗಳನ್ನು.
ಹ್ಞೂ ಹೌದು ಹೌದು
ಸೊ ಇವ್ರು ಎಲ್ಲ ಕಡೆನೂ ಸೆಟ್ ಬ್ಯಾಕ್ ಬಿಟ್ಟೇನೆ ಬಿಲ್ಡಿಂಗನ್ನು ಕಟ್ತಾರೆ, ಅಟ್ಯಾಚ್ ಮಾಡಿ ಎಲ್ಲೂ ಕಟ್ಟಲ್ಲ ಅಲ್ವಾ?
ಹೌದು ಸೆಟ್ ಬ್ಯಾಕ್ ಹೌದು.
ಎಸ್, ಈಗ ಕೆಳಗಡೆ ಕಾರ್ ಪಾರ್ಕಿಂಗ್ ಆಯಿತು, ಬೇರೆ ಏನಿದೆ?
ಹ್ಞೂ ಇಲ್ಲಿ ಇಲ್ಲಿ ನೋಡಿ ಸರ್, ಇಲ್ಲಿ ಇಲ್ಲೂ ಕೂಡ ಒಂದು ಮಿನಿ ಗಾರ್ಡನ್ ಥರ ನಾವು ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ.
ವಾ ಓಕೆ, ಇದನ್ನು ಮಾಡಬೇಕಲ್ಲ.
ಹೌದು.
ಇದು ನೋಡಿ, ಈ ಮನೆ ಮಾಡುವಾಗ ಈ ಥರ ಒಂದೊಂದು ಸ್ವಲ್ಪ ಸ್ಪೇಸ್ಗಳನ್ನ ಬಿಟ್ಕೊಂಡು ಈ ಥರ ಒಂದು ಕಲ್ಪನೆಯನ್ನು ಇಟ್ಕೊಂಡ್ರೆ ಬಹುಶಃ ತುಂಬ ಚೆನ್ನಾಗಿರುತ್ತೆ ಇದು.
ಹ್ಞೂ ಹೌದು, ಈಗ ನಾವೊಂದು ಸ್ಟ್ರಕ್ಚರ್ ಅವ್ರಿಗೆ ತೋರಿಸ್ತೀವಿ, ಈ ಥರ ಬರುತ್ತೆ ಅಂತ, ಅವ್ರಿಗೆ ಗೊತ್ತಾಗುತ್ತಲ್ವಾ.
ಹ್ಞೂ ಹ್ಞೂ ಹೌದು.
ಸೊ ಅದು ಅವ್ರಿಗೆ ಇಷ್ಟ ಆದರೆ ನಾವು ಮಾಡ್ಕೊಡ್ತೀವಿ.
ಹಾಂ, ನೀವು ತ್ರೀ ಡಿ ಡಿಸೈನ್ ಕೊಡ್ತೀರಲ್ಲ?
ಹೌದು, ತ್ರೀ ಡಿ ಡಿಸೈನ್ ಕೊಟ್ಟಾಗ ಅವ್ರಿಗೊಂದು ಐಡಿಯಾ ಬರುತ್ತೆ, ಓ ಹೀಗಿದ್ರೆ ಚಂದ ಇರುತ್ತೆ ಅಂತ.
ಓಕೆ ಹಾಂ ಹಾಂ
ಸೊ ಹಾಗಾಗಿ ಇಲ್ಲೆಲ್ಲ ಅಂದರೆ ಮೊನ್ನೆ ಅಷ್ಟೇ ಓಪನಿಂಗ್ ಆಗಿರೋದ್ರಿಂದ ಸ್ವಲ್ಪ ಎಲ್ಲ ಐಟಮ್ಸ್ಗಳು ಇಟ್ಟಿದ್ದಾರೆ, ಬಟ್ ಸ್ಪೇಸ್ ತುಂಬ ಇದೆ ಸರ್ ಆ್ಯಕ್ಚುಲಿ.
ಎಸ್ ಎಸ್ ಬನ್ನಿ, ಇದು ದೊಡ್ಡ ಮನೆ ಆದ್ರಿಂದ ಬೇಗ ಬೇಗ ತೋರಿಸ್ಕೊಂಡು ಹೋಗೋಣ. ಓಕೆ, ಸಂಪು ಬೋರು ಎಲ್ಲ ಇದೆ ಈ ಮನೆಗೆ.
ಹಾಂ, ಎಲ್ಲ ಇದೆ, ಎಲ್ಲ ಬೋರ್ ಇದೆ ನೋಡಿ, ಸಂಪಿದೆ.
ಓಕೆ, ಇದು ಬೋರ್, ಇದು ಆ ಕಡೆ ಸಂಪಿದೆ.
ಹಾಂ, ಇದು one B H K sir. ಹ್ಞೂ ಒಳಗಡೆ ಬರ್ಬೋದು.
Okay ಹಾಂ, ಇದು ಬಾಡಿಗೆಗ ಮೇಡಮ್?
ಹಾಂ, ಬಾಡಿಗೆಗೆ.
ವಾವ್, ನೋಡಿ ಹೆಂಗಿದೆ ಇದು. ಬಾಡಿಗೆಗೆ ಅನ್ನೋ ತರಾನೇ ಇಲ್ಲ ಇದು. ತುಂಬಾ ಓಪನ್ ಕಿಚನ್ ಮಾಡಿದ್ದಾರೆ.
ತುಂಬ ಸ್ಪೇಸಿಯಸ್ ಇದೆ ಸರ್.
ಹಾ
ಓಪನ್ ಕಿಚನ್ ಇದೆ. ಓಪನ್ ಕಿಚನ್ ಆದ್ರೂ ಇಲ್ಲೂ ಎಷ್ಟು ಜಾಗ ಇದೆ ನೋಡಿ, ತುಂಬ ಜಾಗ ಇದೆ.
ಹೌದು ಹೌದು ಹೌದು
ಆಮೇಲೆ ವಿಂಡೋ, ವೆಂಟಿಲೇಟರ್ಗೆ ಏನು ಕೊರತೆ ಇಲ್ಲ. ನಾವು ಕಟ್ಟೋ ಮನೆಗಳಲ್ಲಿ ನೀವು ನೋಡಿರ್ತೀರ, ವೆಂಟಿಲೇಟರ್ಗೆ ಮಾತ್ರ ಫಸ್ಟು ಪ್ರಿಫರೆನ್ಸ್ ಕೊಡ್ತೀವಿ ನಾವು, ಗಾಳಿ ಬೆಳಕು ಚೆನ್ನಾಗಿರ್ಬೇಕಂತ ಹೇಳಿ.
ಹೌದು ಹೌದು ಹೌದು. ಹ್ಮ್ ಎಲ್ಲ ಕಡೆನೂ ಇದೆ. ಇಲ್ಲೇ ಇದು ಒಂದು ಕಿಟಿಗೆ ಇಡೀ ಗೋಡೆಗಿದ್ದಂಗಿದೆ ಇದು.
ಹೌದು.
ನೋಡಿ, ಇಲ್ಲೊಂದು ಕಿಟಿಗೆ ಇದೆ, ಬಾಗಿಲು ಕೂಡ ದೊಡ್ಡದಾಗಿಟ್ಟಿದ್ದಾರೆ, ದೊಡ್ಡ ಸೋಫಾಗಳನ್ನ ಒಳಗಡೆ ತರಬಹುದು.
ಹ್ಞೂ
ಇದೇನ್ ಮೇಡಮ್ ಇದೀಗ?
ಸರ್, ಇದು ಯುಟಿಲಿಟಿಗೆ ಅಂತೇಳಿ. ಈಗ ಬಟ್ಟೆ ವಾಶ್ ಮಾಡ್ಬೇಕಂದ್ರೆ ಅವ್ರ ಮೇಲೆ ಹೋಗೋಕ್ಕಾಗಲ್ಲಲ್ಲ, ಸೊ ಹಾಗಾಗಿ ಇಲ್ಲೇ ವಾಷಿಂಗ್ ಮಿಷಿನ್ ಇಟ್ಕೋಬೋದು, ಬಟ್ಟೆ ವಾಶ್ ಮಾಡ್ಕೋಬೋದು.
ಓಕೆ, ಹಾ ಹಾ ಹಾ.
ಆಮೇಲೆ ಅಲ್ಲಿ ಹಾಂ ಹೌದು, ಅವ್ರಿಗೆ ಇಲ್ಲೇ ಅನುಕೂಲ ಆಗಲಿ ಅಂತ ಇಲ್ಲೇ ಮಾಡಿರೋದು.
ಓಹೋ, ಇದು ಬಾಡಿಗೆ ಮನೆ ಆದ್ರಿಂದ ಇಲ್ಲಿ ಇಲ್ಲೇ ಯುಟಿಲೈಸ್ ಮಾಡ್ಕೋಬೋದು. ಅಲ್ಲಿ ಒಂದು
ಅಲ್ಲಿ ಒಂದು ಕಬರ್ಡ್ ಥರ ಇದೆ, ಏನಾದರೂ ಐಟಮ್ ಇಟ್ಕೋಬೋದು.
ಓಕೆ ಓಕೆ ಹಾಂ ಓಕೆ.
ಹಾಗಾಗಿ
ಈ ಕಡೆ ಬಂದರೆ ಇಲ್ಲೊಂದು ರೂಮ್ ಇದೆ.
ಹಾಂ, ಈ ಕಡೆ ಬಂದರೆ ಇಲ್ಲೊಂದು ರೂಮ್ ಇದೆ, ವಾಶ್ರೂಮ್ ಇದೆ ಸರ್ ಇಲ್ಲಿ.
ಓಕೆ, ನಾರ್ಮಲಿ ನೀವು ಜಾಗ್ವಾರು ಇದನ್ನೇ ಫಿಟ್.
ಜಾಗ್ವಾರು, ಸೆರಾ ಇವೆರಡು ನಾವು ಜಾಸ್ತಿ ಯೂಸ್ ಮಾಡೋದು ವಾಶ್ರೂಮ್ಗೆಲ್ಲ.
ಹಾಂ ಓಕೆ, ಮೇಲ್ವರೆಗೂ ಟೈಲ್ಸ್ ಯೂಸ್ ಮಾಡಿದ್ದೀರಾ?
ಹಾಂ ಹೌದು ಸರ್, ಕೆಲವ್ರು ಹಾಫ್ ಹಾಕಿರ್ತಾರೆ, ನಾವು ಆಲ್ಮೋಸ್ಟ್ ನಾವು ಮೇಲ್ವರೆಗೂ ಫುಲ್ ಹಾಕಿರ್ತೀವಿ ಟೈಲ್ಸ್.
ಹಾಂ ಓಕೆ ಓಕೆ ಎಸ್.
ಹ್ಞೂ
ನೋಡಿ ಇಲ್ಲಿ ಒಂದು ರೂಮ್ ಇದೆ, ಎಲ್ಲ ಇಂಟೀರಿಯರ್ ವರ್ಕ್ ಕೂಡ ಎಲ್ಲ ಮಾಡಿಬಿಟ್ಟಿದ್ದಾರೆ.
ಇಲ್ಲಿ ಒಂದು ರೂಮ್ ಇದೆ, ನಡೀತದೆ. ಹೌದು, ಇಲ್ಲಿ ಒಂದು ವಿಂಡೋ ಇದೆ, ಅಗೇನ್ ಅಲ್ಲೂ ಇದೆ ವಿಂಡೋ.
ಓಕೆ ಓಕೆ.
ಹಾಂ
ಈ ಮನೆ ಓನರು ನನಗೆ ಹೇಳ್ತಾ ಇದ್ರು, ನಾವು ತುಂಬ ವಿಡಿಯೋಸ್ಗಳನ್ನು ನೋಡಿದ್ವಿ ಸರ್, ಹೆಗ್ಗದ್ದೆ ಅವರದ್ದು ತುಂಬ ವಿಡಿಯೋಸ್ಗಳನ್ನು ನೋಡಿದ್ವಿ, ನಿಮ್ಮ ವಿಡಿಯೋ ನೋಡಿನೇ ಈ ಮನೆ ಕಟ್ಟಬೇಕು ಅಂತ ಪ್ಲ್ಯಾನ್ ಆಯಿತು ಅಂತ.
ಹ್ಞೂ ಹ್ಞೂ ಹ್ಞೂ
ಸೊ ಬಹುಶಃ ಈ ವಿಡಿಯೋ ನೋಡೋರಿಗೆ ಅದು ಹೆಲ್ಪ್ಫುಲ್ ಆಗಲಿ ಅಂತ ಅನ್ಕೊಂತೀನಿ.
ಓ ಓಕೆ, ಹೌದು
ಒಂದ್ಸಲ ಫುಲ್ ನೋಡಿ. ಈಗ ಒಂದು ಮನೆ, ಅಡುಗೆ ಮನೆ ಅಂತ ಹೇಳಿದ್ರೆ ಓಕೆ ಈ ಥರ ಇದ್ರೆ ಚೆನ್ನಾಗಿರುತ್ತೆ, ಇಲ್ಲ ಇದಕ್ಕಿಂತ ಮೇಲ್ ಡಿಸೈನ್ ಏನಾದರೂ ಮಾಡಿದ್ರು ಚೆನ್ನಾಗಿರುತ್ತೆ.
ಹೌದು. ಇಲ್ಲಿ ಕಿಚನ್ಗೂ ಅಷ್ಟೇ ಸರ್, ನಾವಿದು ಗ್ಯಾಲಾಕ್ಸಿ ಯೂಸ್ ಮಾಡಿರೋದು.
ಹಾಂ
ಸ್ವಲ್ಪ ಥಿಕ್ನೆಸ್ ಕೊಟ್ಟಿದ್ದೀವಿ, ಯಾಕಂದರೆ ಲುಕ್ಕು ಚೆನ್ನಾಗಿರಲಿ ಅಂತ, ಮತ್ತು ಲಾಂಗ್ ಟೈಮ್.
ಹೌದು, ಕೆಲವೊಬ್ರು ಇದನ್ನ ಸಿಂಗಲ್ ಟೈಲ್ಸ್ ಕೊಡ್ತಾರೆ, ಅದು ಚೆನ್ನಾಗಿರಲ್ಲ.
ಹೌದು, ಸಿಂಗಲ್ ಹಾಕ್ತಾರೆ, ಚೆನ್ನಾಗಿರಲ್ಲ.
ಅದು ಹಾ ಹಾ ಲುಕ್ ಇದೆ ಮತ್ತು ದಪ್ಪನೂ ಇದೆ, ವೆಯ್ಟ್ ಬಿದ್ದರೂ ಏನಾಗಲ್ಲ ಅದು.
ಈಗ ನೋಡಿ ಎಷ್ಟು ಲುಕ್ ಇದೆ. ಆಮೇಲೆ ವೆಯ್ಟ್ ದೀರ್ಘಕಾಲಕ್ಕೆ ಬಾಳಿಕೆ ಬರುತ್ತೆ ಇದು.
Yes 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 okay.
ಇದು ಅಷ್ಟೇ ವಾಲ್ ಟೈಲ್ಸು.
ಹಾಂ ಹ್ಞೂ ಹೊರಗಡೆ ಒಂದು ಟೈಲ್ಸನ್ನು ಈಗ ನಾರ್ಮಲಿ ನಾವು ಈ ಈ ಥರ ಟೈಲ್ಸ್ಗಳನ್ನು ಹೊರಗಡೆ ಹಾಕೋದನ್ನು ನೋಡಿದ್ವಿ.
ಹ್ಞೂ ಹಾಂ ಹಾಂ ಒನ್ ಬೈ ಒನ್.
ಆದರೆ ಇಲ್ಲಿಗೆ ಬಂದರೆ ಮೇಡಮ್, ಇಲ್ಲಿ ಮ್ಯಾಟ್ ಫಿನಿಶನ್ನು ಯೂಸ್ ಮಾಡಿದಿರಾ ನೀವು ಇಲ್ಲಿ?
ಹೌದು ಹೌದು ಸರ್.
ಯಾಕಿದು ಡಿಫ್ರೆಂಟ್ ಆಗಿದೆ ಇದು?
ಅಂದರೆ ಈಗ ನೋಡಿ, ಗ್ಲಾಸಿ ಫಿನಿಶಿಂಗ್ ಇರುವಂಥದ್ದು ಆಲ್ಮೋಸ್ಟ್ ಎಲ್ಲರೂ ಯೂಸ್ ಮಾಡ್ತಾರೆ.
ಹಾಂ ಹೌದು. ಹಾಂ ಓಕೆ
ಸ್ವಲ್ಪ ಡಿಫ್ರೆಂಟ್ ಆಗಿರಬೇಕು. ನಾವು ಕಟ್ಟೋ ಮನೇಲಿ ಯಾವುದಾದ್ರೂ ಒಂದು ವಿಷಯಕ್ಕೆ ಡಿಫ್ರೆಂಟಾಗಿ ಮಾಡಿರ್ತೀವಿ ಸರ್ ನಾವು.
ಹಾಂ ಎಸ್ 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 ಹೌದು ಹೌದು.
ಹಾಗಾಗಿ ಇದು ನೋಡಿ ಒಂಥರ ಚೆನ್ನಾಗಿದೆ ಇದು ಲುಕ್ ವೈಸ್.
ಹಾಂ ಎಸ್. ನೋಡಿ ವೀಕ್ಷಕರೇ, ಈ ಮನೆ ಸುಮಾರು ವಿಚಾರದಲ್ಲಿ ಸ್ಪೆಷಲ್ ಆಗಿದೆ.
ಹ್ಞೂ
ಈಗ ನಾವು ಮೇಲೆ ಏನು ಹೋಗ್ತಿದೀವಿ ಅದು ಡ್ಯೂಪ್ಲೆಕ್ಸು. ನೀವು ಮುನ್ ಮತ್ತೆ ಮೇಲೆ ಹೋದ್ರೆ ನಿಮ್ಗೆ ಅನ್ಸುತ್ತೆ ತ್ರಿಪ್ಲೆಕ್ಸ್ ತರ ಕಾಣಿಸುತ್ತೆ ಅಂತ.
ಡೂಪ್ಲೆಕ್ಸ್ ಕಾಣಿಸುತ್ತೆ. ಹೌದು
ಯಾಕಂತ ಹೇಳಿದ್ರೆ ಅಲ್ಲಿರುವಂಥ ರೂಮ್ ಇರ್ಬೋದು, ಮತ್ತೆ ಒಂದು ಹೋಮ್ ಥಿಯೇಟರ್ ಮಾಡೋದಕ್ಕೆ ಒಂದು ಸ್ಪೇಸ್ ಕೂಡ ಇದೆ. ಅದ್ರ ಜೊತೆಗೆ ಇಡೀ ಮನೆಗೆ ಬೆಳಕು ಬರೋದಕ್ಕೆ ಸಿಕ್ಕಾಪಟ್ಟೆ ಪ್ರಾಮಿನೆನ್ಸ್ ಕೊಟ್ಟಿದ್ದಾರೆ. ಅಂದ್ರೆ ಮೇಲ್ಗಡೆಯಿಂದ Skylight ಕೂಡ ಒಂದು ಆಪ್ಷನ್ ಇದೆ ಈ ಮನೆಗೆ, ನೇರವಾಗಿ ಅದು ಹಾಲ್ ಹತ್ರನೇ ಬೀಳುತ್ತೆ. ಬನ್ನಿ ಈಗ ಅದನ್ನು ನಾವು ತೋರ್ಸೋಣ. ನೋಡಿ, ನಾವು ಆಗ್ಲೇ ಕೆಳಗಡೆ ಹೇಳಿದ್ವಲ್ಲ, ಈ ತರದ್ದೊಂದು ಇದನ್ನ ಯೂಸ್ ಮಾಡಿ bricks use Jolly bricks use ಮಾಡಿ ಚೆನ್ನಾಗಿರುತ್ತೆ ಅಂತ.
Jolly bricks. ಹಾಂ, ಚೆನ್ನಾಗಿರುತ್ತೆ.
ಇದು ಒಳಗಡೆಯಿಂದ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ.
ಹೌದು,
ಇದು ಎಷ್ಟು ಸ್ಪೇಸ್ ಬಿಟ್ಟಿದ್ದಾರೆ ಮೇಡಮ್ ಮೆಟ್ಟಿಲು? ತ್ರೀ ಫೀಟಾ ಇದು?
ಅದು ಇದು ಹಾಗೆ ಇದು ಗ್ಯಾಪ್ ಬಂದ್ಬಿಟ್ಟು ತ್ರೀ ಫೀಟ್ ಇದೆ ಸರ್ ಇದು.
ಹಾಂ ಹಾಂ ಓಕೆ
ಆಮೇಲೆ ಎಸ್ ಎಸ್ ಡ್ರಿಲ್ಸು ಇದು ಕೂಡ ನಾವೇ ಮಾಡಿರುವಂಥದ್ದು.
ಓಕೆ ಹಾಂ. ಇದು ಓನರ್ ಹೌಸ್ ಅಲ್ವಾ? ಈಗ ನಾವು ಕೆಳಗಡೆ ಏನು ತೋರಿಸ್ತೀವಿ ಅದು ರೆಂಟ್ ಹೌಸು, ಇದು ಓನರ್ ಹೌಸ್.
ಹೌದು, ಇದು Owner house sir, ಇದು ಓನರ್ ಹೌಸು ಸರ್.
okay
ಇದು ಗ್ರಾನೈಟ್ ಬಂದ್ಬಿಟ್ಟು ಲಪೋತ್ರ, ಅಂದರೆ ಆ್ಯಂಟಿಸ್ಕಿಡ್. ಈ ಮಳೆ ನೀರೇನಾದರೂ ಬಿದ್ದರೆ ಜಾರಬಾರ್ದಲ್ಲ, ಆ ಕಾರಣಕ್ಕೆ ಸ್ಟೆಪ್ಸ್ಗೂ ಕೂಡ ನೀವು ಅಬ್ಸರ್ವ್ ಮಾಡಿರ್ಬೋದು, ನಾವು ಅದನ್ನೇ ಯೂಸ್ ಮಾಡಿರೋದು.
ಹಾಂ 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 ಜಾರೋದಿಲ್ಲ. ಹೌದು ಹೌದು ಹೌದು. ಓಕೆ ಓಕೆ ಮತ್ತು ಫಿನಿಶಿಂಗ್ ಕೂಡ ತುಂಬ ಚೆನ್ನಾಗಿದೆ ಮೇಡಮ್.
ಹಾಂ, ಇದು ನೋಡಿ ಎಷ್ಟು ಚೆನ್ನಾಗಿದೆ, ಚೆನ್ನಾಗಿದೆ.
ಹಾಂ, ರೌಂಡ್ ಅಪ್ ತುಂಬ ಚೆನ್ನಾಗಿ ನೀಟಾಗಿ ಮಾಡಿದ್ದೀರಾ.
ಹೌದು, ಹಾಂ ಹೌದು, ಜಾರೋದಿಲ್ಲ.
ಓಕೆ ಹಾಂ
ಹಾಗಾಗಿ ಆಮೇಲೆ ನೀವು ವಿಂಡೋ ನೋಡಿ, ವಿಂಡೋ ಇರ್ಬೋದು, ಆಮೇಲೆ ನಮ್ಮ ಮೇನ್ ಡೋರು ಒಂದು ಫೋಟೋ ಫ್ರೇಮ್ ಥರ ಆ ಥರ ಒಂದು ಲುಕ್ ಇಟ್ಕೊಂಡು ಮಾಡಿರೋದು, ಆಯಿತಾ?
ಓಕೆ ಹಾಂ ಹಾಂ ಎಸ್ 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 ನಿಜ. ನೋಡಿ ಇಲ್ಲಿ ನಾನು ಆಗಲೇ ಹೇಳಿದೆ, ಬೆಳಕು ಮನೆ ಒಳಗೆ ಬೀಳುತ್ತೆ ನೇರವಾಗಂತ.
ಹಾಂ, ಹ್ಞೂ, ಹೌದು.
ಒಳಗಡೆ ನಿಮ್ಗೊಂದು ಲೈಟ್ ಕಾಣಿಸುತ್ತೆ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಅದ್ರ ಜೊತೆಗೆ ಎಂಟ್ರಿ ಆದರೆ ಇದು ದ್ವಾರ ಬಾಗಿಲು, ಇದು ಮುಖ್ಯ ದ್ವಾರ ಇದು. ಸೊ ಆ ಬಾಗಿಲು ಒಂದು ಸ್ವಲ್ಪ ಈ ಕಡೆ ಇದು ಮಾಡಿ ಮೇಡಮ್, ಎಷ್ಟು ಚೆನ್ನಾಗಿದೆ ನೋಡಿ. ಇದು ಇದು ಹಾಂ ಓಕೆ
ಇದು ಲಾಕ್, ಇದ್ರ ಬಗ್ಗೆ ಹೇಳ್ಬೇಕು ಸರ್, ಇದು ಫಿಂಗರ್ ಲಾಕ್ ಇದೆ. ಆಮೇಲೆ ಇದು ನಿಮಗೆ ಕೋಡ್ ಕೂಡ ಇದೆ,
ಓಕೆ ಹಾಂ ಓಹೋ ಓಕೆ.
ಕೋಡ್ ಲಾಕ್ ಇಟ್ಕೋಬೋದು.
ಮೊಬೈಲಿಗೂ ಕೂಡ ಯಾರಾದರೂ ಅನ್ಲಾಕ್ ಮಾಡಿದ್ರೆ ಮೆಸೇಜ್ ಹೋಗುತ್ತೆ.
ಹಾಂ, ಸೊ ಯಾರೇ ಬಂದು ಇದು ಮಾಡಿದ್ರು ಓನರ್ಗೆ ಮೆಸೇಜ್ ಹೋಗುತ್ತೆ, ಅದು ಅಲರ್ಟ್ನೆಸ್ ಬಂದ್ಬಿಡುತ್ತೆ.
ಓಕೆ ಓಕೆ ಮನೆಗೆ ಈ ಥರದ್ದೊಂದು ಲಾಕ್ ಮಾಡೋದು ತುಂಬ ಒಳ್ಳೆಯದು.
ಸೊ ಆ ರೀತಿ ಬಂದು ತುಂಬ ಸೇಫ್ಟಿ.
ಹಾಂ, ತುಂಬ ಸೇಫ್ಟಿ ಇರುತ್ತೆ.
ಹೌದು,
ನಮ್ಮ ಫಿಂಗರ್ ಪ್ರಿಂಟೇ ಅದಕ್ಕಿರುತ್ತೆ, ನಾವು ಬಂದರೆ ಮಾತ್ರ ಅದನ್ನ ಓಪನ್ ಮಾಡೋಕ್ಕಾಗತ್ತೆ.
ಹ್ಞೂ ಮಾಡೋಕ್ಕಾಗುತ್ತೆ.
ಅದೊಂದು ಪ್ಲಸ್ ಪಾಯಿಂಟ್.
ಇಲ್ಲಾಂದರೆ ಕೋಡ್ ನಾವು ಹೇಳಿದ್ರೆ ಮಾತ್ರ ಓಪನ್ ಆಗುತ್ತೆ ಅದು.
ಎಸ್ ಎಸ್ ಜೊತೆಗೆ ಈ ದ್ವಾರದ ಸೈಡಲ್ಲೂ ಕೂಡ ಒಂದು ದೊಡ್ಡ ಕಿಟಕಿಯನ್ನು ಇಟ್ಟಿದ್ದಾರೆ.
ಆ ರೀತಿ. ಹೌದು,
ಇದು ಕೂಡ ಗಾಳಿಗೆ ತುಂಬ ಬೆಳಕಿಗೆ ಹೆಲ್ಪ್ಫುಲ್ ಆಗುತ್ತೆ.
ಗಾಳಿಗೆ, ಬೆಳಕಿಗೆ, ಗಾಳಿಗೆ ಚೆನ್ನಾಗಿರುತ್ತೆ ಅಂತ ಅಂತ
ಬಾಗಿಲಂತೂ ಮಾತಾಡೋಂಗಿಲ್ಲ, ಅಷ್ಟು ಚೆನ್ನಾಗಿದೆ, ನೀಟಾಗಿದೆ. ಇದು ಪ್ಯೂರ್ ಟೀ ಕುಡ್ ಇದು.
ಟೀ ಕುಡ್ ಸರ್ ಅದು ಬಾಗಿಲು.
ಎಸ್, ಇಲ್ಲಿ ಲಾಕ್ ಸಿಸ್ಟಮನ್ನು ನೋಡಿ, ಒಳಗಡೆ ಬನ್ನಿ. ಸೊ ಇದು ಒಂದು ಲಾಕು, ಅಂದರೆ ಇದು ಆಟೋಮೆಟಿಕ್ ಲಾಕ್ ಆಗುತ್ತೆ ಇದು. ಇಲ್ಲಿ ಮ್ಯಾನ್ಯಲ್ ಆಗಬೇಕು ಅಂದರೆ ಇಲ್ಲೂ ಕೂಡ ಒಂದು ಲಾಕ್ ಸಿಸ್ಟಮ್ ಇಟ್ಟಿದ್ದಾರೆ.
ಹೀಗೆ ಯೂಟ್ಯೂಬಿಂದಲೇ ಸರ್ಚ್ ಮಾಡ್ತಾ ಇದ್ದಾಗ ನಾನು ಆ್ಯಕ್ಚುಲಿ ಹೆಗ್ಗದ್ದೆ ಸ್ಟುಡಿಯೋಸ್ನ ತುಂಬ ಫಾಲೋ ಮಾಡ್ತಿದ್ದೆ ಬೇರೆ ಬೇರೆ ವಿಡಿಯೋಗೆ. ಅಂದರೆ ಫಸ್ಟ್ ಕನ್ಸ್ಟ್ರಕ್ಷನ್ ಹೌಸ್ದು ಬೇರೆ ನೋಡ್ತಾ ಇದ್ದಿದ್ದು. ಒಂದು ವಿಡಿಯೋ ನಿಮ್ಮದು ಹೌಸ್ದು ಕನ್ಸ್ಟ್ರಕ್ಷನ್ ಬಂತು. ಸೊ ನಾನು ಬೇರೆ ವಿಡಿಯೋ ನೋಡ್ತಿದ್ನಲ್ಲ, ಆ ಇದರಲ್ಲಿ ಇವರನ್ನ ಕಾಂಟ್ಯಾಕ್ಟ್ ಮಾಡಿದ್ದು. ಕಾಂಟ್ಯಾಕ್ಟ್ ಮಾಡಿದ ಮೇಲೆ ಅದು ಪ್ಲ್ಯಾನ್ ಎಲ್ಲ ನನಗೆ ಇಷ್ಟ ಆಯಿತು. ಆಮೇಲೆ ಇವ್ರದ್ದು ಕನ್ಸ್ಟ್ರಕ್ಷನ್ ಸ್ಟಾರ್ಟ್.
ಚೆನ್ನಾಗಿ ಮಾಡಿದಾರಲ್ಲ ಮೇಡಮ್. ನಮಗೆ ಓವರಾಲ್ ನಾವು ನಿಮ್ಮ ಮನೆಯನ್ನು ನೋಡಿದ್ವಿ, ತುಂಬ ಬ್ಯೂಟಿಫುಲ್ ಅಂತ ಅನ್ನಿಸ್ತು.
ಹ್ಞೂ
ಆಮೇಲೆ ನಿಮ್ಮ ಕೈ ಚಳಕನೂ ಇರ್ಬೋದು ಇದರಲ್ಲಿ ಅಂತ ಅನ್ಕೊಂತೀನಿ. ಏನಾದ್ರು ಚೇಂಜಸ್ ಮಾಡಿದ್ರಾ ಹೆಂಗೆ ಡಿಸೈನಲ್ಲಿ?
ಹೌದು, ಡಿಸೈನರ್ ಜೊತೆ ನಾನು ಫಸ್ಟ್ ಸ್ಟಾರ್ಟಿಂಗಿಂದನೂ ನನಗೆ ಏನೇನು ರಿಕ್ವೈರ್ಮೆಂಟ್ ಇದೆ ಅಂತ ಫಸ್ಟೇ ಹೇಳಿದ್ದೆ ಸ್ಪೆಸಿಫಿಕ್ಕಾಗಿ.
ಹಾಂ
ನನಗೆ ಪರ್ಟಿಕ್ಯುಲರ್ ಕಿಚನ್ನು ಮತ್ತು ಡೈನಿಂಗು ಹಾಲು ಇದೇ ಥರ ಬರಬೇಕು ವಿತ್ ಈ ಥರ ವೆಂಟಿಲೇಷನ್. ಅವ್ರು ಅದ್ರ ಪ್ರಕಾರ ಮಾಡಿಕೊಟ್ರು ಪ್ಲ್ಯಾನಲ್ಲಿ.
ಓಕೆ
ಮತ್ತು ಅದು ಇಲ್ಲಿಗೆ ಬಂದಾಗ ಕೆಲವೊಂದು ಚೇಂಜಸ್ ಮಾಡ್ತಾ ಇದ್ವಿ.
ಹಾಂ
ಲೈಕ್ ಯುಟಿಲಿಟಿ ಇತ್ತು ಫಸ್ಟ್ ಕಿಚನ್ಗೆ, ಆಮೇಲೆ ಅದು ಕಟ್ಟಿದ್ರು ಆ್ಯಕ್ಚುಲಿ, ಗೋಡೆ ಡೋರು ಎಲ್ಲ ಇಟ್ಟಿದ್ವಿ.
ಹಾಂ ಹಾಂ ಹಾಂ
ಆಮೇಲೆ ಎಂಡಲ್ಲಿ ನನಗೆ ಅದು ಚಿಕ್ಕದು ಅನ್ನಿಸ್ತು. ನಾನು ಅದಕ್ಕೆ ಅವ್ರು ಹೇಳಿದ್ದಕ್ಕೆ ಅವರು ಪಾಪ ಇಮಿಡಿಯೇಟಾಗಿ ಅದನ್ನು ಡೆಮಾಲಿಷ್ ಮಾಡಿ ಮತ್ತೆ ಎಕ್ಸ್ಟೆನ್ಷನ್ ಮಾಡಿಕೊಟ್ರು ನನಗೆ.
ಓಹೋ
ಇದ್ರದ್ದು ಫಸ್ಟ್ ಫ್ಲೋರ್ದು ಕಿಚನ್. ಯಾಕೆಂದ್ರೆ ನನಗೆ ಇಲ್ಲಿ ಇದಿತ್ತಲ್ಲ, ಇದು ಕಿಚನ್ ತುಂಬ ಚಿಕ್ಕದಾಗ್ತಾ ಅನ್ನಿಸ್ತು. ಸೊ ಆ ಥರ ತುಂಬ ಚೇಂಜಸ್ ಮಾಡಿಸಿದ್ದೀನಿ.
ಹ್ಞೂ
ಪೂಜೆ ರೂಮ್ದು ಅಷ್ಟೇ, ಅದು ಕೂಡ ಬೇರೆ ಕಡೆ ಇತ್ತು, ಅದನ್ನು ಮತ್ತೆ ನಾವು ಅದನ್ನು ಚೇಂಜ್ ಮಾಡಿದ್ವಿ.
ಓಕೆ.
ಸೊ ಪ್ಲ್ಯಾನ್ ಹೋಗ್ತಾ ಹೋಗ್ತಾನೆ ನಮಗೆ ರಿಕ್ವೈರ್ಮೆಂಟ್ ಗೊತ್ತಾಗೋದು, ಇದು ಚೇಂಜ್ ಆಗುತ್ತೆ, ಇದು ಬರುತ್ತೆ ಅಂತ.
ಅಂದರೆ ಈಗ ನೀವೊಂದು ಗ್ರಾನೈಟ್ ಇರ್ಬೋದು, ಟೈಲ್ಸ್ ಇರ್ಬೋದು, ಇದನ್ನೆಲ್ಲ ಯೂಸ್ ಮಾಡುವಾಗ ಏನು ಒಂದು ಅಂದರೆ ಚೇಂಜಸ್ ಅಂತ ಏನಾದರೂ ಮಾಡ್ಕೊಂಡ್ರಾ, ಇಲ್ಲ ನಿಮ್ಮ ಟೇಸ್ಟ್ ಪ್ರಕಾರ ನೀವು ಹಾಕ್ಕೊಂಡ್ರಾ, ಇಲ್ಲ ಅವರೇ ಹೇಳಿದ್ದನ್ನು
ಇದು ಈ ಇದು ಆ್ಯಕ್ಚುಲಿ ಅವ್ರದ್ದು ರಾಹುಲ್ ಸರ್ ಅಂತ ಯಾರು ಅವರು ಪ್ರಾಜೆಕ್ಟ್ ಮ್ಯಾನೇಜರ್, ಅವರು ಸೆಲೆಕ್ಟ್ ಮಾಡಿದ್ದು.
ಹಾಂ ಹಾಂ
ನಾನು ಯಾವುದೋ ಬೇರೆ ಸೆಲೆಕ್ಟ್ ಮಾಡಿದ್ದೆ.
ಹಾಂ
ಆ್ಯಕ್ಚುಲಿ ಚೆನ್ನಾಗಿತ್ತು ಅವ್ರು ಸೆಲೆಕ್ಟ್ ಮಾಡಿದ ಮೇಲೆ.
ಓಕೆ
ರೂಮಿಂದೆಲ್ಲ ಬಾತ್ರೂಮ್ದು ನಾನು ಸೆಲೆಕ್ಟ್ ಮಾಡಿದ್ದೆ. ಕೆಲವೊಂದು ಬಾತ್ರೂಮ್ಗೆ ಅವ್ರ ಸಜೆಷನ್ನು, ಫಸ್ಟ್ ಫ್ಲೋರ್ದು ಅವ್ರು ಸೆಲೆಕ್ಟ್ ಮಾಡಿದ್ದು, ಮೇಲಿಂದ ಎರಡು ರೂಮ್ಗೆ ನಾನು ಸೆಲೆಕ್ಟ್ ಮಾಡಿದ್ದು.
ಹಾಂ ಓಕೆ
ಇದು ಆ್ಯಕ್ಚುಲಿ ಅವರೇ ಸೆಲೆಕ್ಟ್ ಮಾಡಿದ್ದು, ಇದು ಮೇಡಮ್ ಚೆನ್ನಾಗಿ ಕಾಣುತ್ತೆ ನಿಮ್ಮದು ಮನೆಗೆ ಇದು ಹಾಕ್ಸಿ ಅಂತ.
ಹಾಂ ಹಾಂ
ಸೊ ನಾನು ಅವ್ರದ್ದು ಕೆಲವೊಂದು ಸೆಲೆಕ್ಷನ್ ಚೆನ್ನಾಗಿತ್ತು ನನಗೆ, ಇದು ಮಾತ್ರ ಪಕ್ಕ ಅವ್ರದ್ದೇ.
ಓಕೆ ಓಕೆ ಇದು ತುಂಬ ಖುಷಿ ಇದೆ ಹಂಗಾದ್ರೆ.
ಗ್ರಾನೈಟು ಮತ್ತು ಲಪೋತ್ರ ಅದು ಅವರೇ ಸೆಲೆಕ್ಟ್ ಮಾಡಿದ್ದು, ಪವರ್ ಡಿಸೈನ್ ಅವ್ರ ಕಡೆಯಿಂದ.
ಹಾಂ ಹಾಂ ತುಂಬ ಖುಷಿ ಇದೆ ಹಂಗಾದ್ರೆ.
ಖುಷಿ ಇದೆ.
ಓಕೆ, ಮನೆಗೆ ಮೇಲಿಂದ ಬೆಳಕೆಲ್ಲ ಬೀಳ್ತಿದೆ, ಅದೊಂಥರ ಅಟ್ರಾಕ್ಟಿವ್ ಅನ್ನಿಸ್ತು. ಆಮೇಲೆ ಒಂದು ಪಾಸಿಟಿವ್ ವೈಬ್ಸ್ ಇದೆ.
ಅದನ್ನು ಪರ್ಟಿಕ್ಯುಲರಾಗಿ ಹೇಳಿದ್ವಿ ಸನ್ಲೈಟು ಮಸ್ಟ್, ಏಕೆಂದರೆ ಮೂರು ಕಡೆ ಮನೆ ಇದೆ ನನಗೆ.
ಹಾಂ ಹೌದು. ಹಾಂ ಹಾಂ
ಸೊ ನಾಳೆ ದಿನ ಕನ್ಸ್ಟ್ರಕ್ಷನ್ ಆದ್ರೂ ಈ ಕಡೆ ಹೈಟ್ ಮಾಡಿದ್ರೆ ಬೆಳಕು ಬರಲ್ಲ. ಸೊ ಯಾವಾಗಲೂ ಬೆಳಕು ಬರಬೇಕಂದ್ರೆ ಆಪ್ಷನ್ ಒಂದೇ, ಒಂದು ಕಡೆ ಸನ್ಲೈಟ್ ಇರಬೇಕಂತ.
ಹೌದು. ಹಾಂ ಹಾಂ
ಸೊ ಅದಕ್ಕೆ ಅವ್ರು ಪ್ಲ್ಯಾನ್ ಮಾಡಿ ಈಗ ಎಕ್ಸಾಕ್ಟ್ ನೋಡಿ ಪೂಜೆ ರೂಮ್ ಆಪೋಸಿಟ್ಟಿಗೆ ಮಾಡಿಕೊಟ್ರು.
ಸರ್ ನೀವು ಇಲ್ಲಿ ಹಾಲ್ ನೋಡಿ, ಇಷ್ಟು ದೊಡ್ಡದಾಗಿ ಮಾಡಿದ್ದೀವಿ.
ಎಸ್, ಹೌದು,
ಹಾಗೆಯೇ ಇಲ್ಲಿ ಗ್ಲಾಸಿ ಫಿನಿಶಿಂಗ್ ಇದೆ, ಸಿಕ್ಸ್ ಬೈ ಫೋರು ಟೈಲ್ ಇದು ಗ್ಲಾಸಿ ಫಿನಿಶಿಂಗ್ ಇದೆ.
ತುಂಬ ಚೆನ್ನಾಗಿದೆ ಕೂಡ ಇದು, ಲೈಟಿಂಗಿಗೆ ಸಖತ್ತಾಗಿ ಕಾಣಿಸುತ್ತೆ.
ಹೌದು, ಹಾಂ, ಚೆನ್ನಾಗಿ ಕಾಣುತ್ತೆ, ಲುಕ್ ಇರುತ್ತೆ.
ಹಾಂ ಹಾಂ
ಆಮೇಲೆ ವಾಲ್ಗೆ ಬಂದು ಮ್ಯಾಟ್ ಫಿನಿಶಿಂಗ್ ಹಾಕಿದ್ದೀವಿ. ನಾನು ಆವಾಗಲೇ ಹೇಳಿದೆ ಡಿಫ್ರೆಂಟಾಗಿರಲಿ ಅಂತ, ಒಂದು ಲುಕ್ ಇರಲಿ ಅಂತ.
ಓಕೆ, ಎಸ್ ಎಸ್ ಎಸ್
ಮತ್ತಿಲ್ಲಿ ಅವ್ರು ವಾಲ್ಪೇಪರ್ ಬೇಕು ಅಂತಂದರು, ಸೊ ಅದನ್ನು ಹಾಕ್ಸಿದ್ದೀವಿ.
ಹಾಂ ಓಕೆ. ಸೊ ಇಲ್ಲಿಗೆ ಬಂದರೆ ದೇವ್ರ ಮನೆ, ತುಂಬ ಸ್ಪೇಸ್ ಇದೆ ಅಲ್ಲ, ದೇವ್ರ ಮನೆ ತುಂಬ ಸ್ಪೇಸ್ ಇದೆ ನೋಡಿ, ವಾಸ್ತು ಪ್ರಕಾರವಾಗಿದೆ ಅಲ್ಲ ಇದು.
ಹ್ಞೂ ಇಲ್ಲಿ ಬಂದರೆ ದೇವ್ರ ಮನೆ ಸರ್. ಹಾಂ, ವಾಸ್ತು ಪ್ರಕಾರ ನಾವು ಕಟ್ಟೋ ಮನೆಗಳಲ್ಲಿ ಹಂಡ್ರೆಡ್ ಪರ್ಸೆಂಟ್ ಎಲ್ಲ ವಾಸ್ತು ಪ್ರಕಾರನೇ ಇರುತ್ತೆ ಸರ್.
ಹಾಂ ಹಾಂ ವಾಸ್ತು ಪ್ರಕಾರನೇ ಇರುತ್ತೆ.
ಹಾಂ, ಇದು ಕಿಚನ್ ಏರಿಯಾ.
ಓಕೆ. ಹಾಂ ನೋಡಿ ಕಿಚನ್ ಎಷ್ಟು ಚೆನ್ನಾಗಿದೆ. ಅಂದರೆ ಈ ಈ ಥರ ಒಂದು ಓಪನ್ ಕಿಚನ್ ಥರ ಇದ್ದರೆ ಸರ್ವ್ ಮಾಡೋಕೆ ಲುಕ್.
ಹ್ಞೂ, ಇದು ಒಂಥರ ಲುಕ್ ಇರುತ್ತೆ ಸರ್. ಹೌದು, ಸರ್ವ್ ಮಾಡೋದಕ್ಕೆ.
ಹಾಂ
ಆಮೇಲೆ ಒಂದು ಲುಕ್ ಇಲ್ಲಿ ಗಾಳಿ ಬೆಳಕು ಚೆನ್ನಾಗಿ ಬರಲಿ ಅಂತ ಹೇಳಿ ಇಲ್ಲೊಂದು ವಿಂಡೋ ಬಿಟ್ಟಿದ್ದೀವಿ, ಅಲ್ಲೂ ಒಂದು ವಿಂಡೋ ಬಿಟ್ಟಿದ್ದೀವಿ.
ಓಕೆ ಓಕೆ
ಇಲ್ಲೂ ಅಷ್ಟೇ ಮೇಲ್ಗಡೆ ನಾನು ಕೆಳಗಡೆ ಹೇಳಿದೆ ಥಿಕ್ನೆಸ್ ಜಾಸ್ತಿ ಬಿಟ್ಟಿದ್ದೀವಿ ಅಂತ, ಡಬಲ್ ಕೊಟ್ಟಿದ್ದೀವಿ ಅಂತ.
ಹಾಂ ಹಾಂ ಓಕೆ. ಹ್ಞೂ ಹ್ಞೂ
ಇಲ್ಲಿ ಸ್ಪೇಸ್ ಇದೆ ಸರ್, ಯುಟಿಲಿಟಿಗಿದೆ.
ಇಲ್ಲೂ ಬಹುಶಃ ಡೈನಿಂಗ್ ಇಟ್ಕೋಬೋದು ಮುಂದೆ, ಅವ್ರೇನಾದರೂ ತಗೊಂಡ್ರೆ ಇಲ್ಲಿ ಇಟ್ಕೊಳ್ಳೋಕೆ ಸ್ಪೇಸ್ ಇದೆ.
ಹೌದು ಹೌದು, ಹ್ಞೂ ಇಲ್ಲಿ ಇಟ್ಕೋಬೋದು. ಆಮೇಲೆ ಇಲ್ಲೂ ಕೂಡ ಯುಟಿಲಿಟಿ ಕೊಟ್ಟಿದ್ದೀವಿ.
ಹ್ಞೂ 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 ವಾ ವಾ,
ಈ ಕಡೆ ತುಂಬ ಸ್ಪೇಸ್ ಇದೆ. ಇಲ್ಲಿ ಆರಾಮಾಗಿ
ಕೂತ್ಕೊಳ್ಳೋದಕ್ಕೆ ಒಂದು ಆಪ್ ಆಪ್ಷನ್ ಕೂಡ ಇಟ್ಟಿದ್ದಾರೆ ನೋಡಿ. ಇಲ್ಲಿ ನೋಡಿ, ಒಂದು ಇದು ಇದು ಆರಾಮಾಗಿ ಕೂತ್ಕೋಬೋದಲ್ಲ, ಮಾತಾಡಿಕೊಂಡು ಸ್ನ್ಯಾಕ್ಸ್ ಏನೋ ತಿನ್ಬೋದು.
ಕೂತ್ಕೋಬೋದು ಕೂತ್ಕೋಬೋದು. ಇಲ್ಲಿ ಎರಡು ಮೂರು ಚೇ ಎರಡು ಚೇರ್ ಹಾಕ್ಕೊಂಡು ಕೂತ್ಕೋಬೋದು ಸರ್.
ಸೇಫ್ಟಿ ಕೂಡ. ಹಾಂ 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 ಈಗ ಇದನ್ನ ಯಾವ ಬಜೆಟಲ್ಲಿ ಮಾಡಿದ್ದು ಮೇಡಮ್?
ಸೇಫ್ಟಿ ಕೂಡ ಇದೆ. ಹೌದು, ಹ್ಞೂ
ಅಂದರೆ ಈಗ ನಿಮ್ಮದು ಪ್ಯಾಕೇಜ್ ಅಂತ ಇರುತ್ತಲ್ವಾ?
ಹಾಂ ಹೌದು, ಇದು ಪ್ರೀಮಿಯಂ ಪ್ಯಾಕೇಜಲ್ಲಿ ಮಾಡಿರೋದು sir.
Okay, ಹಾಂ ಹಾಂ basic ಅಲ್ಲ, ಪ್ರೀಮಿಯಂ.
Sixty five to seventy lakh premium ಪ್ರೀಮಿಯಮಲ್ಲೇ ಸಿಕ್ಸ್ಟಿ ಫೈವ್ ಟು ಸೆವೆಂಟಿ ಇದರಲ್ಲಿ ಮಾಡಿ ಲ್ಯಾಕಲ್ಲಿ ಮಾಡಿರೋದು.
okay, super. ಹಾಂ ಓಕೆ ಓಕೆ ಎಸ್.
ಹೌದು, ಹಾಂ, ಅಲ್ಲೊಂದು ರೂಮ್ ಇದೆ ಸರ್,
ಇಲ್ಲಿ ಒಂದು ರೂಮ್ ಇದೆ ಅಲ್ಲ? ಎಸ್, ಅದನ್ನು ತೋರಿಸೋಣ ಬನ್ನಿ.
ಅಲ್ಲೊಂದು ರೂಮ್ ಇದೆ. ಇಲ್ಲೂ ಸ್ಪೇಸ್ ಇದೆ, ನಾವೇನಾದರೂ ಇಟ್ಕೋಬೋದು, ಏನಾದರೂ ಇಟ್ಕೋಬೋದು.
ಹಾಂ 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 ಬ್ಯಾಟ್ರಿ ಯು ಪಿ ಎಸ್ ಎಲ್ಲ ಇಟ್ಕೋಬೋದು.
ಹೌದು, ಇದು ರೂಮ್ ಇದೆ ಇಲ್ಲಿ.
ಓಕೆ, ಇಂಟೀರಿಯರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ಕಲರ್ ಕಾಂಬಿನೇಷನ್ ಕೂಡ ತುಂಬ ಚೆನ್ನಾಗಿದೆ.
ಹ್ಞೂ ಹೌದು,
ಈಗ ಇದು ಓಪನ್ ಆಗಿ ಒಂದು ತಿಂಗಳು ಆಗಿರೋದ್ರಿಂದ ಕೆಲವೊಂದು ಐಟಮ್ಗಳು ಇಲ್ಲಿದೆ. ಹೌದು.
ಇಲ್ಲಿದೆ, ಹಾಗಾಗಿ ನಮಗೆ ಸ್ಪೇಸ್ ಇಲ್ಲದೆ ಇರೋ ಥರ ಕಾಣಿಸುತ್ತೆ.
ಹಾಂ, ಓಕೆ.
ಇಲ್ಲಿ ವಿಂಡೋ, ಹಾಗೆ ಇಲ್ಲೊಂದು ವಾಶ್ರೂಮ್ ಇದೆ ಸರ್.
ಇಲ್ಲೊಂದು ವಾಶ್ರೂಮ್ ಇದೆಯಾ? ಓಕೆ, ಎಲ್ಲರಿಗೂ ಆಗುತ್ತೆ ಇದು, ಕೆಳಗಡೆ ಇರೋರಿಗೂ ಆಗುತ್ತೆ, ಗೆಸ್ಟ್ ಯಾರಾದರೂ ಬಂದ್ರೂ ವಾಶ್ರೂಮ್ ಯೂಸ್ ಮಾಡ್ಬೋದು.
ಆಗುತ್ತೆ, ಹೌದು, ಬಂದ್ರೂ ಯೂಸ್ ಮಾಡ್ಕೊ.
ವಾಶ್ರೂಮಲ್ಲೂ ನೋಡಿ ಎಷ್ಟು ಚೆನ್ನಾಗಿಟ್ಟಿದ್ದಾರೆ ನೋಡಿ ಅದೆಲ್ಲ. ವಾವ್, ಈ ಸೋಪ್ಗಳನ್ನು ಇಡೋದಕ್ಕೆ, ಶಾಂಪುಗಳನ್ನು ಇಡೋದಕ್ಕೆ ಎಕ್ಸ್ಟ್ರಾ ಏನು ಮಾಡಬೇಕಾಗಿಲ್ಲ, ರ್ಯಾಕು ಎಲ್ಲ ನೀವೇ ಮಾಡಿ ಇಟ್ಟಿದ್ದೀರಾ.
ಹೌದು ಹೌದು ಸರ್.
ಓಕೆ, ಸೂಪರ್. ಈಗ ಮೇಲ್ಗಡೆ ಹೋಗೋಣ.
ಹಾಂ ಹೌದು ಹಾಂ
ಎಸ್, ನಾವು ಆಗಲೇ ಹೇಳ್ದಂಗೆ ಸೇಫ್ಟಿಗೆ ತುಂಬ ಪ್ರಾಮಿನೆನ್ಸ್ ಇದೆ ಈ ಮನೆಯಲ್ಲಿ.
ಹೌದು,
ಹೊರಗಡೆ ಯಾರೂ ಒಳಗೆ ಹಂಗೆ ಸಡನ್ನಾಗಿ ಬರೋಕ್ಕಾಗಲ್ಲ. ಆಮೇಲೆ ಇಲ್ಲೂ ಕೂಡ ಮಕ್ಕಳೆಲ್ಲ ಬೀಳದೆ ಇರೋ ಥರ ಒಂದು ಮಾಡಿದ್ದಾರೆ.
ಬರೋಕ್ಕಾಗಲ್ಲ. ಇಲ್ಲಿ ನೋಡಿ, ಹೌದು ಹೌದು, ಚಿಕ್ಕ ಮಕ್ಳೇನಾದರೂ ಈಗ ನಡಿವಾಗ ಈ ಟೈಲ್ಸ್ಗೆನೆ ನಾವು ಆ್ಯಂಟಿಸ್ಕಿಡ್ ಹಾಕಿದ್ದೀವಿ, ಏನು ಜಾರಬಾರ್ದು ಅಂತ.
ಹಾಂ, ಹೌದು.
ಮತ್ತು ಹಾಗೇನೆ ಇಲ್ಲಿ ಇದೊಂದು ಎಸ್ ಎಸ್ ಟೈಲ್ಸ್ ಹಾಕಿರೋದು.
ಓಕೆ,
ಹಾಂ, ಯಾರೋ ಈ ಚಿಕ್ಕ ಮಕ್ಕಳು ಓಡಾಡುವಾಗ ಬೀಳಬಾರ್ದು, ಅವ್ರಿಗೇನು ತೊಂದರೆ ಆಗಬಾರ್ದು ಅಂತ.
ಎಸ್ ಎಸ್ ಎಸ್, ಹೌದು.
ಹಾಂ,
ಇಲ್ಲಿಂದ ಲೈಟ್ ಬರುತ್ತಲ್ವಾ ಕೆಳಗಡೆ?
ಇಲ್ಲಿ ನೋಡಿ Skylight. ಹೌದು, ಇದೇ ವಿಶೇಷತೆ ಸರ್ ಈ ಮನೆದು.
ಓ ನೋಡಿ.
ಈ ಮನೆ ವಿಶೇಷ ಅಂದರೆ Skylight ಅಲ್ಲಿಂದ ಬರುತ್ತೆ.
ಓಕೆ, ಎಸ್. ಮನೆ ಸಣ್ಣ ಬೆಳಕಲ್ಲ ಇದು, ತುಂಬ ಅಗಲವಾಗಿ ಬಿಟ್ಟಿದ್ದೀರಾ.
ಹೌದು, ಯಾಕಂದರೆ ಸರ್ ನಾವು ಎಷ್ಟೇ ಲೈಟಿಂಗ್ಸ್ ಮಾಡ್ಕೊಂಡಿದ್ರು ಮನೆ ಒಳಗಡೆ ನ್ಯಾಚುರಲ್ ಗಾಳಿ ಬೆಳಕು ಬಂದ್ರೇ ಮನೆ ಒಂದು ಲುಕ್ಕು ಮತ್ತು ಪಾಸಿಟಿವ್.
ದೊಡ್ಡ ಬೆಳಕಿನ ಕಿರಣಗಳು ಅಷ್ಟು ಒಳಗಡೆ. ಹಾಂ, ಈ ಎಸ್ ಈಗ ನೋಡಿ, ನಾವು ಯಾವ ಲೈಟು ಹಾಕಿಲ್ಲ, ನ್ಯಾಚುರಲ್ ಆಗಿ ಏನು ಲೈಟ್ ಸಿಗುತ್ತೆ ಅದರಲ್ಲೇ ಶೂಟ್ ಮಾಡ್ತಾ ಇದ್ದೀವಿ.
ಹಾಕಿಲ್ಲ, ಎಷ್ಟು ಚೆನ್ನಾಗಿದೆ, ಎಷ್ಟು ಬರುತ್ತೆ. ಹೌದು ಹೌದು.
ಹಾಂ,
ನಮ್ಮಲ್ಲಿ ಎಲ್ಲ ಸೈಟ್ಗೂ ಒಬ್ಬೊಬ್ಬರು ಸೈಟ್ ಇಂಜಿನಿಯರ್ ಇರ್ತಾರೆ. ಆಮೇಲೆ ಎಲ್ಲ ಮೂರು ಬಿಲ್ಡಿಂಗಿಗೂ ಸೇರಿ ಒಬ್ಬ ಪ್ರಾಜೆಕ್ಟ್ ಮ್ಯಾನೇಜರ್ ಅಂತ ಅಪಾಯಿಂಟ್ ಮಾಡಿರ್ತೀವಿ. ಡೈಲಿ ಏನೇನು ವರ್ಕ್ ನಡೆಯುತ್ತೋ ಅದನ್ನು ಫಸ್ಟ್ ಮೆಸೇಜ್ ಮಾಡಿ ಗ್ರೂಪಲ್ಲಿ ಅಪ್ಡೇಟ್ ಮಾಡಿ, ನೆಕ್ಸ್ಟು ಅದನ್ನು ಓನರ್ ಹತ್ರ ಡಿಸ್ಕಷನ್ ಮಾಡಿ ಆ ಪ್ರಾಜೆ ಅದನ್ನು ಕೆಲಸನ ಮುಂದುವರಿಸ್ತೀವಿ. Three D design first construction ಮುಂಚೆನೇ ಒಂದ್ಸಲಿ ತ್ರೀ ಡಿ ಡಿಸೈನ್ ಎಲ್ಲ ತೋರಿಸಿ ಮಾಡ್ತೀವಿ. ಎಲಿವೇಷನ್ ಆಗಲಿ, ಇನ್ಸೈಡ್ ಏನೇನು ಬರುತ್ತೋ ಎಲ್ಲ three D first three D video ಮಾಡಿ ತೋರಿಸಿರ್ತೀವಿ. ಅದು ಏನು ಚೇಂಜಸ್ ಬೇಕು ಅಂದರೆ ತಿರ್ಗಾ ಆಲ್ಟರ್ನೇಟ್ ಚೇಂಜಸ್ ಮಾಡ್ಕೊಡ್ತೀವಿ, ಅದಕ್ಕೇನು ಚಾರ್ಜಸ್ ಇರೋಲ್ಲ. ಫಸ್ಟು ನಾವು ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಫಸ್ಟು ಸಾಯಿಲ್ ಟೆಸ್ಟ್ ಮಾಡ್ತೀವಿ. ಎಷ್ಟು three points minimum thirty forty ಸೈಟ್ಗೆ ತ್ರೀ ಪಾಯಿಂಟ್ಸ್ ಚೆಕ್ ಮಾಡಿ ನಾವು ಅದ್ರಲ್ಲಿ ಏನು ರಿಪೋರ್ಟ್ ಬರುತ್ತೋ ಅದು ನೋಡ್ಬಿಟ್ಟು ಅದಕ್ಕೆ ಯಾವ ಥರ ಸ್ಟ್ರಕ್ಚರ್ ಬೇಕೋ ಸ್ಟ್ರಕ್ಚರ್ ಡಿಸೈನ್ ಮಾಡಿ ಆಮೇಲೆ ತ್ರೀ ಡಿ ಮಾಡಿಸಿ ಕ್ಲೈಂಟಿಗೆ ತೋರಿಸಿ ಓಕೆ ಅಂದರೆ ಕೆಲಸ ಮೂವ್ ಮಾಡಿ ಎಲ್ಲ ಕಡೆ ಆಲ್ ಓವರ್ Karnataka ಕನ್ಸ್ಟ್ರಕ್ಷನ್ ಮಾಡ್ಕೊಡ್ತೀವಿ. ನಿಮ್ಮ ಬಡ್ಜೆಟ್ ಏನಿದೆಯೋ ಆ ವಿತಿನ್ ಆ ಬಡ್ಜೆಟ್ ಒಳಗೆ ನಾವು ಕನ್ಸ್ಟ್ರಕ್ಷನ್ ಮುಗಿಸ್ಕೊಡ್ತೀವಿ.
ಈಗ ಇಲ್ಲಿ ಎರಡು ರೂಮ್ ಇದೆ, ಇದು ಒಂದು ರೂಮ್ ಅಲ್ವಾ?
ಹಾಂ ಸರ್, ಇದೊಂದು ರೂಮ್ ಸರ್, ಇದೊಂದು ರೂಮು.
ಓಕೆ, ಹಾಂ,
ಇಲ್ಲೂ ಅಷ್ಟೇ ಮ್ಯಾಟ್ ಫಿನಿಶಿಂಗ್ ಇದು ಹಾಕ್ಸಿದ್ದೀವಿ ನಾವು.
ಓಕೆ ಓಕೆ.
ಹಾಂ,
ಇದು ಆ್ಯಕ್ಚುಲಿ ಸ್ಕಿಡ್ ಆಗೋದು ಇಲ್ಲ, ಆಮೇಲೆ ತುಂಬ ಚೆನ್ನಾಗಿರುತ್ತೆ.
ಏನಿಲ್ಲ, ಚೆನ್ನಾಗಿದೆ, ನೀಟಾಗೂ ಇರುತ್ತೆ, ಚೆನ್ನಾಗಿದೆ.
ಎಸ್ ಎಸ್ ಎಸ್. ಇಲ್ಲಿ ನೋಡಿ, ಇಲ್ಲಿ ಏನಾದರೂ ಡೋರ್ ಏನೋ ಕಾಣಿಸ್ತಿಲ್ಲ.
ಎಲ್ಲೇನೋ ಕಾಣಿಸ್ತಿದೆಯಾ ಸರ್ ನಿಮಗೆ?
ಇಲ್ಲ ಇಲ್ಲ, ಏನು ಕಾಣಿಸ್ತಿಲ್ಲ ಮೇಡಮ್.
ಆ್ಯಕ್ಚುಲಿ ಇಲ್ಲಿ ಒಂದು ಡೋರ್ ಇದೆ.
ಓಕೆ, ಓ ವಾಕಿನ್ ವಾರ್ಡ್ರೂಫಿಗೆ ಒಂದು ಅವಕಾಶ.
ಆ್ಯಂಡ್ ಯಾ ಎಸ್, ಇಲ್ಲಿ ವಾಶ್ರೂಮ್ ಇದೆ.
ಓಕೆ, ಹಂಗೆ ಬಂದರೆ ಇಲ್ಲಿ ಇಲ್ಲಿ ವಾಶ್ರೂಮ್ ಕೂಡ ಇದೆ.
ಯಾಕಂದರೆ ಇಲ್ಲಿ ರೂಮಿಗೆ ಬಂದವರಿಗೆ ಇಲ್ಲಿ ಏನಿದೆ ವಾಶ್ರೂಮ್ ಇದೆ ಅನ್ನೋದೇ ಗೊತ್ತಾಗಲ್ಲ.
ವಾವ್, ವಾಶ್ರೂಮ್ ಎಷ್ಟು ಸ್ಪೇಸ್ ಇದೆ ನೋಡಿ.
ಹೌದು, ತುಂಬ ಸ್ಪೇಸ್ ಇದೆ ಸರ್ ಇಲ್ಲಿ.
ಒಬ್ಬ ಮತ್ತು ಮೇಲ್ ತನಕ ಟೈಲ್ಸನ್ನು ಹಾಕಿದ್ದಾರೆ.
ಹೌದು, ನಾವು ಆಲ್ಮೋಸ್ಟ್ ಎಲ್ಲ ಕಡೆನೂ ಮೇಲ್ಗಡೆ ತನಕ ಟೈಲ್ಸ್ ಹಾಕ್ತೀವಿ, ಯಾಕಂದರೆ ನೀಟಾಗಿ ಇಟ್ಕೋಬೋದು.
ಹಾಂ ಹಾಂ, ಹೌದು ಹೌದು.
ಹಾಗಾಗಿ.
ಹ್ಞೂ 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 ಇದು ವೆಟ್ ಮತ್ತು ಡ್ರೈಗೆ ಎರಡು ಸಪ್ರೇಟ್ ಸಪ್ರೇಟ್ ಏರಿಯಾ ಇದೆ ಅಲ್ಲ? ಕೆಳಗಡೆ ನೀರಿದ್ರೆ ಹೋಗುತ್ತೆ, ಇಲ್ಲಿ ಡ್ರೈ ಆಗಿರುತ್ತೆ.
ಹೌದು ಹೌದೌದು, ಇದು ಡ್ರೈ ಏರಿಯಾ ಹಾಗಾಗಿ.
ಹಾಂ ಹಾಂ, ಎಸ್, ಇದೊಂದು ಕಾನ್ಸೆಪ್ಟ್ ತುಂಬ ಚೆನ್ನಾಗಿದೆ, ಯೂಸ್ ಮಾಡ್ಕೋಬೋದು.
ಹ್ಞೂ ಆಮೇಲೆ ಇಲ್ಲಿ ಇಲ್ಲೂ ಒಂದು ವಿಂಡೋ ಬಿಟ್ಟಿದ್ದೀವಿ.
ಸೊ ಹಾಂ, ಓಕೆ,
ನಾವೆಲ್ಲೋದ್ರೂ ಗಾಳಿ ಬೆಳಕಿಗೆ ಫಸ್ಟ್ ಪ್ರಿಫರೆನ್ಸ್.
ಇಲ್ಲೂ ಒಂದು
ಇಲ್ಲೊಂದು ವಾರ್ಡ್ರೋಬು ಮಾಡ್ಕೊಂಡಿದ್ರು, ಅದಕ್ಕೂ ಸ್ಪೇಸ್ ಬಿಟ್ಟು ಕೊಟ್ಟಿದ್ದೀವಿ.
ವಾವ್, ಗೊತ್ತೇ ಆಗಲ್ಲ ಅದು, ಇದು ಡೋರ್ ಅಂತ ಅನ್ಸೋದಿಲ್ಲ, ಇದು ಒಂದಿರೋಕ್ಕೋಸ್ಕರ ಗೊತ್ತಾಗುತ್ತೆ, ಇಲ್ಲ ಅಂದ್ರೆ ಅದು ಗೊತ್ತಾಗಲ್ಲ.
ಇದೆ ಅನ್ನೋದೇ ಗೊತ್ತಾಗಲ್ಲ. ಹೌದು ಹೌದು. ಹ್ಞೂ ಇಲ್ಲಿ ಒಂದು ಆಫೀಸ್ ಸ್ಪೇಸ್ ಇದೆ ಸರ್.
ಇಲ್ಲಿ ವರ್ಕ್ ಮಾಡೋದಕ್ಕ ಫೈಲ್ಗಳನ್ನು ಇಟ್ಕೊಳ್ಳೋಕೆ, ಕೂತ್ಕೊಂಡು ಕೆಲಸ ಮಾಡೋದಕ್ಕೆ ತುಂಬ ಚೆನ್ನಾಗಿದೆ. ಹಸ್ಬೆಂಡ್ ಆ್ಯಂಡ್ ವೈಫ್ ಇಬ್ಬರಿಗೂ ಸಪ್ರೇಟ್ ಸಪ್ರೇಟ್ ಕ್ಯಾಬಿನ್ ಇದೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ.
ಹೌದು, ಇಲ್ಲಿ ಬಾಲ್ಕನಿ ಇದೆ ಸರ್.
ವಾವ್,
ಬಾಲ್ಕನಿ ವ್ಯೂ ನೋಡಿದ್ರೆ ಕಳೆದೋಗ್ಬಿಡ್ತೀರಾ, ಅಷ್ಟು ಚೆನ್ನಾಗಿದೆ.
<laughs> ಇಲ್ಲಿ ನಿಂತ್ಕೊಂಡು ಎಲ್ಲ ಕಡೆ ನೋಡ್ಬೋದು, ಮಾತಾಡ್ಬೋದು.
ಹೌದು, ಇದು ಒಂದು ಕಿಡ್ಸ್ ರೂಮ್ ಥರ ಮಾಡ್ಕೊಂಡಿದ್ದೀವಿ. ಇಲ್ಲಿನೂ ಕೆಲಸ ನಡೀತಿದೆ, ಹಾಗಾಗಿ ಹ್ಞೂ ಹ್ಞೂ ಮಾಡ್ತಾ ಇದ್ದಾರೆ.
ಓಕೆ ಓಕೆ, ಪಾಲಿಶಿಂಗ್ ಏನೋ ಮಾಡ್ತಾ ಇದ್ದಾರೆ. ಸೊ ಇದೊಂದು ಹಾಂ,
ಇಲ್ಲಿ ಇಲ್ಲಿ ಒಂದು ವಾಶ್ರೂಮ್ ಇದೆ. ಈ ವಾಶ್ರೂಮ್ಗೆ ಹಾಕಿರೋ ಟೈಲ್ಸ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ.
ವಾವ್, ಓಕೆ, ಹೌದು,
ಗ್ಲಾಸಿ ಫಿನಿಶಿಂಗ್ ಫಿನಿಶಿಂಗ್ದು ಇರೋದು, ಗ್ಲಾಸಿ ಫಿನಿಶಿಂಗ್ದು, ಬಟ್ ತುಂಬ ಚೆನ್ನಾಗಿದೆ ಲುಕ್.
ಸೂಪರ್ ಇದೆ.
ಹ್ಞೂ ಮಕ್ಕಳಿಗೋಸ್ಕರ ಮಾಡಿರೋದು.
ಇದು ಮಕ್ಕಳಿಗೋಸ್ಕರ ಮಾಡಿ ಇಟ್ಕೊಂಡಿರೋದು.
ಮಕ್
ಸೇಮ್ ಆ್ಯಸ್ ಯೂಶುವಲ್ ನಾವು ಕೆಳಗೆ ಏನು ನೋಡಿದ್ವಿ ಅದೇ ಥರ ಇಲ್ಲೊಂದು ಬಾಲ್ಕನಿ ಇದೆ.
ಹೌದು, ಇಲ್ಲೊಂದು ಯುಟಿಲಿಟಿಗೆ ಬಿಟ್ಟಿದ್ದಾರೆ,
ಹಾಂ ಹಾಂ, ಇದ್ರ ಮೇಲೆ ನೀವು ನೋಡಿ ಇಲ್ಲಿ ಕೂತ್ಕೋಬೋದು, ಆರಾಮಾಗಿ ಕೂತ್ಕೊಂಡು ಮಾತಾಡ್ಬೋದು, ಅಷ್ಟು ಸ್ಪೇಸ್ ಇದೆ.
ಕೂತ್ಕೋಬೋದು. ಹೌದು, ಆಮೇಲೆ ಇಲ್ಲಿ ನೀರು ಹೋಗ್ಲಿಕ್ಕೂ ನಾವು ಜಾಗ ಮಾಡಿ ಕೊಟ್ಟಿದ್ದೀವಿ, ಯಾಕಂದರೆ ಮಳೆ ನೀರು ಬಂದೇ ಬರುತ್ತಲ್ಲ, ಹಾಗಾಗಿ.
ಹ್ಞೂ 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 ಮಳೆ ನೀರೇನಾದರೂ ಬಂದರೆ.
ಆಮೇಲೆ ವಾಶ್ ಮಾಡುವಾಗ
ಇನ್ನು ಮೇಲ್ಗಡೆ ಏನಿದೆ ಮೇಡಮ್ ಹಂಗಾದ್ರೆ?
ಮೇಲ್ಗಡೆ ಒಂದು ಹೋಮ್ ಥಿಯೇಟ್ರ್ ಥರ ಇದೆ ಸರ್.
ಹೋಗೋಣ ಅಲ್ಲಿಗೆ.
ಹೋಗೋಣ ಹೋಗೋಣ.
ಆಮೇಲೆ ಈ ಮೆಟ್ಟಿಲುಗಳೆಲ್ಲ ಏಜ್ ಆದವ್ರಿಗೆ ಹತ್ತು ಹಾಗಿದೆ ಇದು.
ಹಾಂ
ಕೆಲವೊಂದು ಕಡೆ ಹೈಟ್ ಇಡ್ತಾರೆ, ಹತ್ತೋಕ್ಕಾಗಲ್ಲ.
ಹೌದು. ಹ್ಞೂ ಹ್ಞೂ ಇಲ್ಲ, ನಾವು ಜಾಸ್ತಿ ಗ್ಯಾಪ್ ಬಿಡಲ್ಲ.
ಫಿನಿಶಿಂಗ್ ತುಂಬ ಚೆನ್ನಾಗಿದೆ ಮೇಡಮ್.
ಹೌದು.
ಈಗ ನೋಡಿ ಅಲ್ಲಿ ಕೆಳಗಡೆ ನೆಲಕ್ಕೆ ಇದೇ ಥರ ಟೈಲ್ಸ್ ಹಾಕಿದ್ದಾರೆ, ಅದೇ ಟೈಲ್ಸನ್ನ ಕಟ್ ಮಾಡಿ ಇದಕ್ಕೆ ಯುಟಿಲೈಸ್ ಮಾಡಿದ್ದಾರೆ.
ಹಾಂ, ಇದಕ್ಕೆ ಹೌದು.
ಇದು ಹೋಮ್ ಥಿಯೇಟ್ರಿಗೆ ಇದು.
ಹ್ಞೂ ಇದು ಹೋಮ್ ಥಿಯೇಟ್ರ್ ಥರ ಸರ್.
ಓಕೆ,
ಈಗ ಸದ್ಯಕ್ಕೆ ಅವರು ಬೆಡ್ರೂಮ್ ಮಾಡ್ಕೊಂಡಿದ್ದಾರೆ, ಅಥವಾ ಗೆಸ್ಟ್ ಏನಾದರೂ ಬಂದರೆ ಸ್ಟೇ ಆಗ್ಬೋದು ಅನ್ನೋ ಥರ ಮಾಡ್ಕೊಂಡಿದ್ದಾರೆ.
ಹಾಂ, ಓಕೆ.
ಇನ್ ಕೇಸ್ ಫ್ಯೂಚರಲ್ಲಿ ಹೋಮ್ ಥಿಯೇಟರ್ ಥರ ಬೇಕು ಅಂತಂದರೆ ಅದನ್ನು ಮಾಡ್ಕೋಬೋದು.
ನೋಡಿ ಇಲ್ಲೂ ಒಂದು ವಾರ್ಡ್ರೂಫ್ ಇದೆ.
ಹ್ಞೂ ಹ್ಞೂ
ವಾವ್. ಆಮೇಲೆ ಈ ಕ್ಯೂರಿಂಗು ಪಿಲ್ಲರಿಂಗ್ ಎಲ್ಲ ಹೆಂಗೆ ಮೇಡಮ್? ಅಂದರೆ ಈಗ ಯಾವುದೇ ಮನೆ ಕಟ್ಟಬೇಕಂದ್ರೂ ತುಂಬ ಚೆನ್ನಾಗಿ ಕ್ಯೂರಿಂಗ್ ಮಾಡಬೇಕು ಅಂತ ಹೇಳ್ತಾರೆ.
ಹ್ಞೂ ಹೌದು, ಮೇನ್ ಅದೇ ಅಲ್ವಾ ಸರ್.
ಪಿಲ್ಲರ್ ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ.
ಹೌದು ಹೌದು, ಇದೆಲ್ಲ ಔಟರ್ ಲುಕ್ ಆದರೆ ಪಿಲ್ಲರ್ ಅನ್ನೋದು ತುಂಬ ಇಂಪಾರ್ಟೆಂಟ್. ಯಾಕಂದರೆ ಮನೆ ನಿಲ್ಲಬೇಕು ತುಂಬ ವರ್ಷಗಳ ಕಾಲ ಅಂತಂದರೆ ಪಿಲ್ಲರ್ ಮೇನ್ ಅಲ್ಲ. ಈ ಒಂದು ಸ್ಟ್ರಕ್ಚರಲ್ಲಿ ಹನ್ನೆರಡು ಪಿಲ್ಲರ್ ಇರುತ್ತೆ ಸರ್.
ಈ ಈ ಮನೆಗೆ ಹನ್ನೆರಡಿದೆ.
ಹೌದು, ಹಾಂ, ಒಂದು ಸ್ಟ್ರಕ್ಚರಲ್ಲಿ ಹನ್ನೆರಡು ಪಿಲ್ಲರ್ ಇರುತ್ತೆ.
ಓಕೆ ಓಕೆ, ಹಾಂ ಹಾಂ ಹಾಂ,
ಆಮೇಲೆ ಆಬ್ವಿಯಸ್ಲಿ ನಾವು ಹೇಳ್ತೀವಿ ನೂರು ವರ್ಷ ಇನ್ನೂರು ವರ್ಷ ಬಾಳಿಕೆ ಬರುತ್ತೆ ಅಂತ ನಾವು ಯಾವಾಗಲೂ ಹೇಳಲ್ಲ, ನಿಮಗೆ ಗೊತ್ತು.
ಹೌದು,
ಒಂದು ಮನೆ ಅಂತಂದರೆ seventy eighty years ಅಷ್ಟು ಬರುತ್ತೆ.
eighty years. ಈಗ ನಿಮ್ಮ ಗ್ಯಾರಂಟಿ ವಾರಂಟಿನೂ ಅಷ್ಟೇ ಇರುತ್ತಾ ಹೇಗೆ?
ಹಾಂ ಹೌದು ಸರ್.
ನಾರ್ಮಲಿ ಒಂದು ಮನೆ ಅಂದರೆ ಒಂದು ಅರವತ್ತು ಎಪ್ಪತ್ತು ವರ್ಷ ಏನೂ ಆಗೋದಿಲ್ಲ.
ಹ್ಞೂ ಆಗಲ್ಲ, ಹೌದು.
ಹಾಂ ಹಾಂ, ಕ್ಯೂ
ಇದು ನಾವು ಒಂದು eighty years seventy to eighty years ಪಕ್ಕ ಕೊಡ್ಬೋದು, ಗ್ಯಾರಂಟಿ ಕೊಡ್ಬೋದು.
ಕೊಡ್ಬೋದು. ಹಾಂ ಹಾಂ,
ಫುಲ್ಲು ಜಾಗ ಇದೆ. ಆಮೇಲೆ ಇಲ್ಲಿ ಸ್ಟೇರ್ ಕೇಸ್ ಇದೆ ಸರ್.
ಓಕೆ
ಮೇಲೆ ನೀರು ಟ್ಯಾಂಕ್ ಎಲ್ಲ ಇಡೋದಕ್ಕೆ ವ್ಯವಸ್ಥೆ ಮಾಡಿಕೊಟ್ಟಿದ್ದೀವಿ. ಹಾಂ, ಇಲ್ಲಿ ಆಮೇಲೆ ಇಲ್ಲಿ ನೋಡಿ ಬಟ್ಟೆ ವಾಶ್ ಮಾಡ್ಬೋದು.
ಓಕೆ, ಹಾಂ ಹಾಂ, ಓಕೆ, ಇಲ್ಲಿ ಹಾಂ ಹಾಂ,
ಇಲ್ಲಿ ಇಲ್ಲಿ ಕೂಡ ಬಟ್ಟೆ ವಾಶ್ ಮಾಡ್ಕೋಬೋದು. ನೀರಿನ ವ್ಯವಸ್ಥೆ ಎಲ್ಲ ಇದೆ ಸರ್. ಇದೆಲ್ಲನೂ ನಾವೇ ಮಾಡಿಕೊಟ್ಟಿದ್ದಾಯ್ತಾ. ಅಂದರೆ ಇದು ಪ್ರೀಮಿಯಂ ನಮ್ಮ ಪ್ಯಾಕೇಜ್ ಬಿಟ್ಟು ಕಸ್ಟಮರ್ಗೆ ಒಂದು ಫ್ರೀಯಾಗಿ ಲೈಕ್ ಗಿಫ್ಟ್ ಥರ ಅಂದ್ಕೊಳ್ಳಿ, ಆ ರೀತಿ ಮಾಡಿಕೊಟ್ಟಿರೋದು.
ಓಕೆ, ಹಾಂ, ಓಕೆ, ಇದು ಚಾರ್ಜಸ್ ಏನು ಮಾಡಿಲ್ಲ.
ಇದಕ್ಕೇನು ಚಾರ್ಜಸ್ ಮಾಡಿಲ್ಲ ನಾವು. ಹಾಂ, ಇಲ್ಲ ಇಲ್ಲ.
ಹಾಂ ಹಾಂ ಓಕೆ, ಇಲ್ಲಿ ಹತ್ಬೋದಲ್ಲ, ಏನಾಗಲ್ಲ, ಏನೂ ಆಗಲ್ಲ ನೋಡಿ.
ಇದು ನೋಡಿ Skylight ಕೆಳಗಡೆ ನೋಡಿದ್ವಲ್ಲ, ಹತ್ಬೋದು, ಏನೂ ಆಗಲ್ಲ ಆಗಲ್ಲ.
ಇದು ಇದು ಟಫ್ ಆ್ಯಂಡ್ ಗ್ಲಾಸ್ ಆಗಿರೋದ್ರಿಂದ ಏನಾಗಲ್ಲ. ಆಮೇಲೆ ಈ ಗ್ಲಾಸ್ಗಿಂತನೂ ಅಡಿಗಡೆ ಒಂದು ಇದಿಟ್ಟಿದ್ದಾರೆ ನೋಡಿ, ಕಬ್ಬಿಣದೆಲ್ಲ ರಾಡ್ಗಳನ್ನು ಇಟ್ಟಿದ್ದಾರೆ.
ಹ್ಞೂ ಹೌದು, ಸೇಫ್ಟಿ ಪರ್ಪಸ್ ಎಲ್ಲ ಇದು ಮಾಡಿನೇ ನೋಡಿಕೊಂಡೆ ಮಾಡಿ.
ನೀರ್ಗೀರೇನು ಹೋಗಲ್ಲಲ್ಲ ಇದು?
ಏನು ಹೋಗಲ್ಲ ಸರ್, ಏನು ಹೋಗಲ್ಲ.
ಓಕೆ ಓಕೆ, ಟ್ಯಾಂಕ್ ವ್ಯವಸ್ಥೆ ಎಲ್ಲ ಇಲ್ಲಿದೆ ನೋಡಿ.
ಟ್ಯಾಂಕ್, ಹಾಂ ಟ್ಯಾಂಕ್ ವ್ಯವಸ್ಥೆ ಇದೆ.
ಒಂದು ಮನೆ ಅಂತ ಹೇಳಿದ್ರೆ ಸುಮಾರು ಕೆಲಸಗಳಾಗಬೇಕು. ಅಂದರೆ ಒಂದು ಪಿಲ್ಲರ್ ಹಾಕೋದ್ರಿಂದ ಹಿಡಿದು ನಾವು ಕ್ಯೂರಿಂಗ್ ಮಾಡೋದಿರ್ಬೋದು, ಲಾಸ್ಟಲ್ಲಿ ಕೆಲವೊಂದು ಸಣ್ಣ ಪುಟ್ಟ, ಈಗ ಇದೇ ಒಂದು ನಾವೀಗ ಒಂದು ಸೋಲಾರ್ ಹಾಕಬೇಕು ಅಂದ್ರೂ ಇಲ್ಲೊಂದು ಪೈಪ್ಲೈನ್ ಕೂಡ ಆಗಬೇಕಾಗತ್ತೆ. ಅದಕ್ಕೆ ಇವರು ಪೈಪ್ಲೈನ್ ಮಾಡಿಕೊಡೋದಿಲ್ಲ. ಆದರೆ ಕೆಲವೊಂದು ಕಡೆ ಈ ನಾವು ಯಾರ ಹತ್ರ ಒಂದು ಒಳ್ಳೆಯ ಬಿಲ್ಡರ್ ಹತ್ರ ಒಂದು ಮನೆಯನ್ನು ಮಾಡಿಸಿದಾಗ ಇದನ್ನೆಲ್ಲ ಸಣ್ಣ ಪುಟ್ಟ ಕೆಲಸಗಳನ್ನೆಲ್ಲ ನೀಟಾಗಿ ಮಾಡ್ಕೊಳ್ಳೋಕೆ ಅವಕಾಶ ಇರುತ್ತೆ.
ಹೌದು
ಆಮೇಲೆ ಒಂದೊಂದೇ ಒಂದೊಂದೇ ನಾವೇ ಖುದ್ದು ನಿಂತು ಮಾಡಿಸೋದಂದ್ರೆ ಸ್ವಲ್ಪ ಕಷ್ಟ ಇರುತ್ತೆ. ಒಂದು ಕಬ್ಬಣ ಬೇಕಾದರೂ ಹೋಗಿ ತಗೊಬರ್ಬೇಕಾಗುತ್ತೆ, ಅದನ್ನು ಮಾಡಿಸೋರು ಸಿಗಲ್ಲ, ಈ ಥರ ಎಲ್ಲ ಪ್ರಾಬ್ಲಮ್ ಇರುತ್ತೆ. ಹಾಗಾಗಿ ಕಳೆದ ಅನೇಕ ವರ್ಷಗಳಿಂದ ಪವರ್ ಡಿಸೈನ್ಸ್ ಅವರು ಬೆಂಗಳೂರಿನ ಅನೇಕ ಮನೆಗಳನ್ನು ಮಾಡಿದ್ದಾರೆ. ಬೆಂಗಳೂರಲ್ಲಿ ಈಗ ಸದ್ಯಕ್ಕೆ ಸಿಕ್ಕಾಪಟ್ಟೆ ಬ್ಯುಸಿ ಇರೋದೇ power designs and constructions.
ಹೌದು, ಮನೆ and commercial also we can do.
So ಹಾಂ ಹಾಂ ಎಲ್ಲ ಮಾಡ್ತಾ ಇದ್ದೀರಾ.
ಹಾಂ ಸರ್,
ಸೊ ಬೆಂಗಳೂರಲ್ಲಿ ಕಚೇರಿ ಕೂಡ ಇದೆ, ಅದರ ಅಡ್ರೆಸ್ಸನ್ನು ನಾನು ಕೊಟ್ಟಿರ್ತೀನಿ, ನಿಮ್ಮ ಕಾಂಟ್ಯಾಕ್ಟ್ ನಂಬರನ್ನು ಡಿಸ್ಪ್ಲೇ ಮಾಡಿರ್ತೀನಿ.
ಹೌದು. ಹ್ಞೂ, Chandra Layout. Sure sir.
So ಯಾವ ಪ್ಯಾಕೇಜಲ್ಲಿ ನಿಮ್ಮ ಮನೆಯನ್ನು ಕಟ್ಟಬೇಕನ್ನೋದನ್ನು ಇವರನ್ನೇ ನೇರವಾಗಿ ಕಾಂಟ್ಯಾಕ್ಟ್ ಮಾಡಿದ್ರೆ ಇವರು ನಿಮಗೆ ಹೇಳ್ತಾರೆ.
Basic, ಮೀಡಿಯಮು, ಪ್ರೀಮಿಯಂ ಮೂರು ಪ್ಯಾಕೇಜ್ ಇದೆ ಸರ್.
ಹ್ಞೂ ಓಕೆ,
ಅವರ ಏನು ಮನೆ, ಕನಸಿನ ಮನೆ ಏನಿರುತ್ತೆ ಅವ್ರ ಇಷ್ಟದ ಪ್ರಕಾರ ಅವರ ಬಜೆಟಿಗೆ ತಕ್ಕಂತೆ ನಾವು ತುಂಬ ಚೆನ್ನಾಗಿ ಮಾಡ್ಕೊಡ್ತೀವಿ, ಅದರಲ್ಲಿ ಡೌಟ್ ಇಲ್ಲ.
ಹಾಂ ಹಾಂ ಓಕೆ, ಹೌದು, ಎಸ್ ಎಸ್, ಹಾಂ
ನೀವೇ ನೋಡಿದ್ದೀರ ನಮ್ಮ ಮನೆಗಳು ಎಷ್ಟು ಚೆನ್ನಾಗಿದೆ ಅಂತ. ಈ ಮನೆಯೂ ತುಂಬ ಚೆನ್ನಾಗಿದೆ. ಇದು ಆ್ಯಕ್ಚುಲಿ ತರ್ಟಿ ಫೋರ್ಟಿ ಇರೋದು, four thousand five hundred square feet ಇದೆ.
ಹಾಂ ಹಾಂ ಹಾಂ
ಅದೇ ಆಗಲೇ ಹೇಳ್ದಂಗೆ ಸಿಕ್ಸ್ಟಿ ಫೈವ್ ಟು ಸೆವೆಂಟಿ ಲ್ಯಾಕಲ್ಲಿ ಮನೆದೆಲ್ಲ.
ಕನ್ಸ್ಟ್ರಕ್ಷನ್ ಕಾಟ್ ಕಾಸ್ಟ್ ಅಷ್ಟಾಗಿದೆ.
ಹೌದು, ಅಷ್ಟಾಗಿದೆ ಅಷ್ಟಾಗಿದೆ.
ಓಕೆ ಓಕೆ, ಇನ್ನೂ ಏನಾದರೂ ಹೈ ಬಜೆಟ್ ಮನೆ ಬೇಕು ಅಂದ್ರೂ ಕಟ್ಕೊಡ್ತೀರಾ, ಇಲ್ಲ ಲೋ ಬಜೆಟಲ್ಲಿ ಮನೆ ಬೇಕು ಅಂದ್ರೂ ಕಟ್ಕೊಡ್ತೀರಾ?
ಹಾಂ, ಕಟ್ಕೊಡ್ತೀವಿ ಸರ್, ಯಾವ ಥರ ಬೇಕು.
ಓಕೆ, ಚಂದ್ರ ಲೇಔಟಲ್ಲಿ ಆಫೀಸ್ ಇರೋದಲ್ವಾ?
ಆಫೀಸ್ ಇರೋದು ಸರ್.
ಎಸ್ ಎಸ್ ಎಸ್, ಖಂಡಿತ.
ಹ್ಞೂ,
Thank you madam, ಖುಷಿ ಆಯಿತು. ಇದು ದೊಡ್ಡ ಮನೆ ಬೇರೆ, ಸೊ ಇದನ್ನು ಶಾರ್ಟಾಗಿ ತೋರಿಸೋದು ಸ್ವಲ್ಪ ಕಷ್ಟನೇ, ಆದರೂ ಕೆಲವೊಂದನ್ನು ನಾವು ಡೀಟೇಲಾಗಿ ತೋರಿಸಿ ಅದ್ರ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದೀವಿ.
thank you sir, thank you. ಹೌದು ಹೌದು,
ಸೊ ನಿಮ್ಮ ಮನೇನೂ ಇದೇ ಥರ ಮಾಡಬೇಕು, ಚೆನ್ನಾಗಿ ಒಬ್ಬರು ಕನ್ಸ್ಟ್ರಕ್ಷನ್ ಡಿಪಾರ್ಟ್ಮೆಂಟ್ ಅವ್ರು ನಮಗೆ ಬೇಕು ಅಂದರೆ ಇವರನ್ನು ನೇರವಾಗಿ ಕಾಂಟ್ಯಾಕ್ಟ್ ಮಾಡ್ಬೋದು. ಇವತ್ತಿನ ಕಾರ್ಯಕ್ರಮದಲ್ಲಿ ನೀವು ನಮ್ಮ ಜೊತೆ ಭಾಗವಹಿಸಿ ಇಷ್ಟೆಲ್ಲ ಮಾಹಿತಿಯನ್ನು ಕೊಟ್ಟರೆ ನಿಮಗೂ ನಿಮ್ಮ ಸಂಸ್ಥೆಯು thank you thank you.
thank you sir, thank you so much, thank you.
ನೋಡಿದ್ರಲ್ಲ ವೀಕ್ಷಕರೇ, ಇದು ಈ ಹೊತ್ತಿನ ವಿಶೇಷ. ಸೊ ಮನೆಯ ಟೂರನ್ನು ಯಾಕೆ ಸ್ಪೆಷಲಾಗಿ ಇಲ್ಲಿ ನಿಂತು ಮಾಡ್ತೀವಿ ಅಂತ ಹೇಳಿದ್ರೆ, ಒಂದು ಈ ಕಟ್ಟುವವರನ್ನೇ ನೇರವಾಗಿ ನಾವು ಮಾತಾಡಿಸಿದಾಗ ನಿಮಗೆ ಅವರ ಕಾಂಟ್ಯಾಕ್ಟ್ ಸಿಗುತ್ತೆ, ಇನ್ನೊಂದು ಒಂದಿಷ್ಟು ಐಡಿಯಾಲಜಿ ಕೂಡ ನಿಮಗೆ ಸಿಗುತ್ತೆ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಸ್ಟೇಟ್ಯೂನ್ Heggadde Studio.